ನಾವು ಅದಕ್ಕೆ ದಯವಿಟ್ಟು ಏನಂದ್ರೆ ಕೆ I D ನಾವು ಹೊಲ ತಗೋದು ಬೇಡ ಅಂದ್ರೆ ಬಿಟ್ಟು ಬಿಡಲಿ ನಮ್ಗೆ. ನಾವು ಅದ್ರ ಮೇಲೆ ಜೀವನ ಮಾಡ್ತೇವೆ ನಾವು, ಮತ್ತೆ ಬೇರೆ ಉದ್ಯೋಗ ಇಲ್ಲ ನಮ್ಗೆ, ಏನೂ ಇಲ್ಲ.
ಫೈಲ್ ಬಂದತ್ತಿ, ಅದು ಕ್ಲಿಯರ್ ಮಾಡಬೇಕು ನಾವು ಅನ್ನುವಂಥ ಪರಿಜ್ಞಾನ ಈ ಭ್ರಷ್ಟ ಅಧಿಕಾರಿಗಳಿಗಿಲ್ಲ. ಮೂರರಿಂದ ಐದು ಪರ್ಸೆಂಟ್ ಹಣ ಕೊಡಬೇಕು ಇವ್ರಿಗೆ.
ತಲಾಟಿಂದ ಹಿಡ್ದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಒಂದೊಂದು ಕಾಗದ ಪಿ ಟಿ ಸಿ ಎಲ್ಲು ಗೋಮಾಳ ಇನಾಮ್ ತೆಗಿಬೇಕಂದ್ರೆ ಹತ್ತು ಹತ್ತು ಸಾವಿರ ಕೊಡ್ಬೇಕು ಅವ್ರಿಗೆ.
ಸರ್ಕಾರದಲ್ಲಿರುವಂತಹ ಅಧಿಕಾರಿಗಳು, ರಾಜಕಾರಣಿಗಳು ರೈತರನ್ನ ಲೂಟಿ ಮಾಡಿ ರಿಯಲ್ ಎಸ್ಟೇಟ್ ದಂಧೆ ಮಾಡಿಕೊಳ್ಳುವಂತಹ ಬಿಳಿ ಆನೆ ಯಾವುದಾದ್ರೂ ಇದ್ರೆ ಅದು ಕೆ I D B.
ಕಮ್ಮಿ ಕಮ್ಮಿ ಅಂದ್ರೆ ಒಂದು ಎಕರೆಗೆ ಐದು ಲಕ್ಷ ರೂಪಾಯಿ ಅಂತ ನಾಲ್ಕು ಲಕ್ಷ ರೂಪಾಯಿ ಹೊಂಟೈತಿ.
ಏ ಏನು ಮಾಡ್ದ ಮಾಡ್ಲವ, ಎಲ್ಲಿ ಹೋಗ್ಲವ, ಈಗ ನೋಡ್ತಾನೆ ಅಂತಾರೆ ಅವ್ರು. ಏನು ಅವ್ರ ಅಪ್ಪನ ಮೇಲೆ ಕೊಡ ನಮ್ಮ ರೊಕ್ಕ ನಮ್ಗೆ.
ಇವತ್ತು ನಾನು ಏನು ಕೇಳಕ್ ಬಯಸ್ತೀನಿ ಅಂತ ಕೇಳಿದ್ರೆ, ಈ ಕೆ I D B ಕಚೇರಿನ ಮಾರಿಬಿಟ್ರಿ. ಬಹಳ ಮಂದಿ ಇಲ್ಲಿ ಒಳಗಡೆ ಏನು ಕೂತಾರಲ್ಲ, ಬೇರೆ ಇದಕ್ಕೂ ನಟ್ಟು ಬೋಲ್ಟ್ ಹಾಕೊಂಡು ಕೂತ್ಕೊಂಡಾರ ಅವರು. ಸೀಟಿಗೆ ನಟ್ಟು ಬೋಲ್ಟ್ ಹಾಕೊಂಡು ಕೂತ್ಕೊಂಡಾರ. ಲೂಟಿ ಮಾಡಾಕಂತೇಳಿ ತಹಶೀಲ್ದಾರ್ ಕಚೇರಿಯಿಂದ, ಎ ಸಿ ಕಚೇರಿಯಿಂದ ಬಂದಾರ ಇಲ್ಲೆಲ್ಲ ಅವ್ರು.
ಕೆಐಎಡಿಬಿ ಅಧಿಕಾರಿಗಳ ವಿರುದ್ಧ ರೈತರ ಪ್ರತಿಭಟನೆ. Independent sangram news ಗೆ ಸ್ವಾಗತ. ಧಾರವಾಡ ವಿಶೇಷ ಭೂ ಸ್ವಾಧೀನ ಅಧಿಕಾರಿಗಳ ಕಚೇರಿಯಲ್ಲಿ ರೈತರಿಗೆ ಭೂ ಪರಿಹಾರ ಹಣ ಪಾವತಿಸಲು ವಿಳಂಬ ಮತ್ತು ರೈತರಿಗೆ ಲಂಚ ಕೇಳುತ್ತಿರುವ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಮೇಲೆ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಜನಜಾಗೃತಿ ಸಂಘದ ನೇತೃತ್ವದಲ್ಲಿ ಕೆಐಎಡಿಬಿ ವಿಶೇಷ ಭೂ ಸ್ವಾಧೀನ ಅಧಿಕಾರಿಗಳ ಕಚೇರಿ ಎದುರು ರೈತರು ಪ್ರತಿಭಟನೆ ನಡೆಸಿದರು. ಬಿಎಂಐಸಿ ಯೋಜನೆಗಾಗಿ ಧಾರವಾಡ ತಾಲೂಕಿನ ಕಲ್ಲಾಪುರ್, ಹೊಸವಾಳ್, ವೆಂಕಟಾಪುರ್, ಕುಮನಾಯಕನಕೊಪ್ಪ, ಮಂದಿಕೊಪ್ಪ, ಶಿಗನಹಳ್ಳಿ, ಕೋಟೂರು ಗ್ರಾಮಗಳ ಒಟ್ಟು ಎರಡ್ ಸಾವಿರದ ಒಂದೂರ ಎಪ್ಪತ್ತು ಎಕರೆ ಜಮೀನನ್ನ ಕೈಗಾರಿಕೆ ಪ್ರದೇಶಕ್ಕೆ ಭೂ ಸ್ವಾಧೀನ ಪಡಿಸಿಕೊಂಡಿದೆ. ಈ ಗ್ರಾಮಗಳ ರೈತರು ಭೂ ಪರಿಹಾರದ ಹಣ ಪಡೆದುಕೊಳ್ಳಲು ದಾಖಲಾತಿಗಳನ್ನ ಸಲ್ಲಿಸಿ ಕಚೇರಿಗೆ ಪದೇ ಪದೇ ಅಲ್ದಾಡುತ್ತಿದ್ದಾರೆ. ಆದ್ರೆ ಈ ಕಚೇರಿಯ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಪರಿಹಾರದ ಹಣವನ್ನ ಪಾವತಿಸಲು ಶೇಕಡ ಐದರಷ್ಟು ಕಮಿಷನ್ ಕೇಳುತ್ತಿದ್ದಾರೆ.
ಲಂಚದ ರೂಪದಲ್ಲಿ ರೈತರಿಗೆ ಸಗಣಿಯನ್ನು ಕೇಳುತ್ತಿರುವ ಭ್ರಷ್ಟಾಧಿಕಾರಿಗಳಿಗೆ, ಲಂಚದ ರೂಪದಲ್ಲಿ ರೈತರಿಗೆ ಸಗಣಿಯನ್ನು ಕೇಳುತ್ತಿರುವ ಭ್ರಷ್ಟಾಧಿಕಾರಿಗಳಿಗೆ.
ನೋಂದಣಿ ರಿಯಾಯಿತಿ ಪ್ರಮಾಣ ಪತ್ರ ನೀಡಲು ಮೂವತ್ತು ಸಾವಿರ ರೂಪಾಯಿಗಳನ್ನ ಕೊಡುವಂತೆ ಕೇಳುತ್ತಿದ್ದಾರೆ. ಈ ಲಂಚವನ್ನ ನೀಡಿದ ರೈತರಿಗೆ ಅಲ್ಲಿನ ಸಿಬ್ಬಂದಿ ಅವ್ಯಾಚ್ಯ ಶಬ್ದಗಳಿಂದ ನಿಂದಿಸುತ್ತಿದ್ದಾರೆ. ಸ್ವಾಧೀನಪಡಿಸಿಕೊಂಡ ಭೂ ಪರಿಹಾರದ ಹಣವನ್ನ ಪಡೆಯಲು ಇಪ್ಪತ್ತೊಂದು ದಾಖಲಾತಿಗಳನ್ನ ತಯಾರಿಸಿ ಸಲ್ಲಿಸುವಂತೆ ಭೂ ಮಾಲೀಕರಿಗೆ ತಿಳಿಸಲಾಗಿದೆ. ಈ ದಾಖಲಾತಿಗಳನ್ನ ತಯಾರಿಸಲು ಸಂಬಂಧಿಸಿದ ಗ್ರಾಮ ಆಡಳಿತ ಅಧಿಕಾರಿಗಳಿಂದ ತಹಶೀಲ್ದಾರ್ ವರೆಗಿನ ಅಧಿಕಾರಿಗಳು ಪ್ರತಿ ಕಡಿತಕ್ಕೆ ಐವತ್ತು ಸಾವಿರ ರೂಪಾಯಿಗಳನ್ನ ಪಡೆಯುತ್ತಿದ್ದು, ಈ ಅವ್ಯವಹಾರದಲ್ಲಿ ಕೆಐಎಡಿಬಿ ಕಚೇರಿ ಸಿಬ್ಬಂದಿ ಮತ್ತು ತಹಶೀಲ್ದಾರ್ ಕಚೇರಿಯ ಸಿಬ್ಬಂದಿ ಶಾಮೀಲಾಗಿದ್ದಾರೆ.
ಲಂಚವನ್ನ ನೀಡದ ರೈತರ ಕಡತಗಳಲ್ಲಿ ಅನಾವಶ್ಯಕ ನೆಪಗಳನ್ನ ಹೇಳಿ ಪರಿಹಾರದ ಹಣವನ್ನ ಪಾವತಿಸಲು ವಿಳಂಬವನ್ನ ಮಾಡುತ್ತಿದ್ದಾರೆ. ಈಗಾಗಲೇ ಕೆಐಎಡಿಬಿ ಹಗರಣದಲ್ಲಿರುವ ಆರೋಪಿಗಳ ಒಂದೇ ಜಮೀನಿಗೆ ಎರಡು ಬಾರಿ ಹಣವನ್ನ ಸಂದಾಯ ಮಾಡಿಸಿಕೊಂಡ ಆರೋಪಿಗಳ ಜೊತೆ ವಿಶೇಷ ಭೂ ಸ್ವಾಧೀನ ಕಚೇರಿಯ ಅಧಿಕಾರಿಗಳು ಮತ್ತೆ ಶಾಮೀಲಾಗಿದ್ದಾರೆ. ಅವರು ಹೇಳಿದ ರೈತರಿಗೆ ಮಾತ್ರ ಹಣ ಪಾವತಿಸಲಾಗುತ್ತಿದೆ. ಇದಕ್ಕೆ ಪೂರಕ ಎನ್ನುವಂತೆ ಬಹುಕೋಟಿ ವಂಚನೆ ಪ್ರಕರಣ ಆರೋಪಿ ವೀರನ್ಗೌಡ ಪಾಟೀಲ್ ಕಚೇರಿಯಲ್ಲಿ ಅಧಿಕಾರಿಗಳ ಜೊತೆ ಕುಳಿತಿರುವ ವಿಡಿಯೋ ದಾಖಲೆ ಕೂಡ ಇದೆ. ಈ ರೀತಿ ಭೂ ಪರಿಹಾರ ಪಾವತಿಸುವಲ್ಲಿ ರೈತರಿಗೆ ಆಗುತ್ತಿರುವ ತೊಂದರೆ ಮತ್ತು ಅನ್ಯಾಯವನ್ನ ಸರಿಪಡಿಸಲು ಲಂಚ ಪಡೆಯುತ್ತಿರುವ ಅಧಿಕಾರಿ ಮತ್ತು ಸಿಬ್ಬಂದಿಯನ್ನ ಕೂಡಲೇ ವರ್ಗಾವಣೆ ಮಾಡಬೇಕು. ರೈತರಿಗೆ ಆಗುತ್ತಿರುವ ಅನ್ಯಾಯವನ್ನ ಸರಿಪಡಿಸಿ ಏಳು ದಿನಗಳ ಒಳಗಾಗಿ ಭೂ ಸ್ವಾಧೀನಪಡಿಸಿಕೊಂಡ ಪರಿಹಾರ ಹಣವನ್ನ ಪಾವತಿಸಲು ಕ್ರಮ ಕೈಗೊಳ್ಳಬೇಕು. ಶೀಘ್ರ ಪರಿಹಾರದ ಹಣವನ್ನ ಪಾವತಿಸಲು ಆಗದಿದ್ದಲ್ಲಿ ನಮ್ಮ ಜಮೀನುಗಳನ್ನ ಭೂ ಸ್ವಾಧೀನದಿಂದ ಕೈ ಬಿಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಅಧಿಕಾರಿಗಳ ವಿರುದ್ಧ ಉಗ್ರ ಹೋರಾಟ ಕೈಗೊಳ್ಳಲಾಗುವುದು ಎಂದು ಎಸ್ಎಲ್ಒ ಅವರಿಗೆ ಸಲ್ಲಿಸಿದ ಮನವಿಯಲ್ಲಿ ಎಚ್ಚರಿಸಿದರು. ಜನಜಾಗೃತಿ ಸಂಘದ ಅಧ್ಯಕ್ಷ ಬಸವರಾಜ್ ಕೊರವರ್ ಅವರ ನೇತೃತ್ವದಲ್ಲಿ ಈ ಪ್ರತಿಭಟನೆಯನ್ನ ನಡೆಸಲಾಗಿತ್ತು. ಈ ಸಂದರ್ಭದಲ್ಲಿ ಬಸವರಾಜ್ ಸಾವಳಗಿ, ಮಹಮ್ಮದ್ ಗೌಸ್ ಜಮಾದಾರ್, ರಾಕೇಶ್ ರಾಮನ್ಗೌಡರ್, ಭೀಮಪ್ಪ ಮಾದಾರ್, ಮಂಜುನಾಥ್ ಪಾಟೀಲ್, ಯಲ್ಲಪ್ಪ ಅಂಗಡಿ ಸೇರಿದಂತೆ ಅನೇಕ ರೈತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಏನು ಕೋಟೂರು, ಸಿಂಗನಹಳ್ಳಿ, ಮದಿಕೊಪ್ಪ, ಆಮೇಲೆ ಹೊಸವಾಳ, ಈ ಭಾಗ ವೆಂಕಟಾಪುರ, ಕಲ್ಲಾಪುರ ಈ ಭಾಗದೊಳಗಡೆ ಸುಮಾರು ನಾಲ್ಕು ಸಾವಿರ ಎಕರೆ ಭೂಮಿಯನ್ನು ಅಕ್ವೈರ್ ಮಾಡಿಕೊಂಡು ಅಲ್ಲಿ ಒಂದು ಇಂಡಸ್ಟ್ರಿಯಲ್ ಕಾರಿಡಾರ್ ಮಾಡ್ತೀನಿ ಅಂತೇಳಿ ಸರ್ಕಾರ ಹೋಯಿತು. ಅಲ್ಲಿ ಸರ್ಕಾರದ ಸರ್ಕಾರದಿಂದ ಒಂದು ನೋಟಿಫಿಕೇಷನ್ ಮಾಡಿ ಕೆ I D B ಅವರು ರೈತರ ಹೊಲನ ವಶಪಡಿಸ್ಕೊಳ್ತೀವಿ, ಇಷ್ಟು ಹೊಲ ಬೇಕು ನಮಗೆ ಅಂತೇಳಿ ಮೊದಲನೇ ಹಂತದೊಳಗಡೆ ಸುಮಾರು ಎಷ್ಟು ಅಂತ ಕೇಳಿದರೆ ಇಲ್ಲಿಲ್ಲ ಎರಡು ಸಾವಿರದ ಒಂದು ನೂರ ಎಪ್ಪತ್ತು ಎರಡು ಸಾವಿರದ ಒಂದು ನೂರ ಎಪ್ಪತ್ತು ಎಕರೆನ ಇಲ್ಲೇ ವಶಪಡಿಸಿಕೊಂಡಿದ್ದಾರೆ. ಅವರಿಗೆ ನೋಟಿಸು ಆಗ್ಯಾವ, ಎಲ್ಲ ಆಗ್ಯಾವ. ಕೆ I D B ಅಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಇವರು ಭೂಮಿಯನ್ನು ವಶಪಡಿಸಿಕೊಳ್ಳುವಾಗ ಒಂದು ಹದಿನೈದು ದಿನಗಳ ಒಳಗಾಗಿ, ಹದಿನೈದರಿಂದ ಒಂದು ತಿಂಗಳ ಒಳಗಾಗಿ ನಿಮಗೆ ಬರ್ತಕ್ಕಂಥ ಪರಿಹಾರ ಹಣವನ್ನು ನಾವು ನೀಡ್ತೀವಿ ಅಂತೇಳಿ ರೈತರ ಜೊತೆ ಮೀಟಿಂಗ್ ಮಾಡಿ ಹೇಳಿದರು. ಹೇಳಿದ್ರಿಲ್ರಪ್ಪ? ಹೇಳಿ ಈಗ ಆಗಲೇ ಹೆಚ್ಚು ಕಡಿಮೆ ಒಂದು ವರ್ಷ ಗತಿಸಿ ಹೋಗಕ್ಕೆ ಬಂದೈತಿ. ಆರು ತಿಂಗಳಿಂದ ರೈತರು ಕೆ I D B ಕಚೇರಿ ಅಲಿದಾಡ್ತಾ ಇದ್ದಾರೆ. ಇವರಿಗೆ ರೈತರಿಗೆ ಇಪ್ಪತ್ತೊಂದು ದಾಖಲಾತಿಗಳನ್ನು ನೀಡಬೇಕು ಅಂತ ಹೇಳ್ತಾರೆ. ಆ ಇಪ್ಪತ್ತೊಂದು ದಾಖಲಾತಿಗಳನ್ನು ಕೊಡಬೇಕಾದವ್ರು ಯಾರು? ತಹಶೀಲ್ದಾರ್ ಕಚೇರಿಯವರು, ವಿ ಎ ವಿಲೇಜ್ ಅಕೌಂಟೆಂಟಿಂದ ಹಿಡ್ಕೊಂಡು ರೆವೆನ್ಯೂ ಇನ್ಸ್ಪೆಕ್ಟರಿಂದ ಹಿಡ್ಕೊಂಡು ತಹಶೀಲ್ದಾರ್ವರೆಗೂ ಇವರು ಇಪ್ಪತ್ತೊಂದು ದಾಖಲೆಗಳನ್ನು ಕೊಡಬೇಕು. ಆ ಇಪ್ಪತ್ತೊಂದು ದಾಖಲೆಗಳನ್ನು ತಂದು ಕೊಟ್ಟಾಗ ಇವರು ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಕುಂತಂಥವ್ರು ಭಾಗಶಃ ಜನ ಇಪ್ಪತ್ತೊಂದು ದಾಖಲೆಗಳನ್ನು ತಂದು ಕೊಟ್ಟವ್ರೆ. ಆ ಇಪ್ಪತ್ತೊಂದು ದಾಖಲೆಗಳನ್ನು ತಗೋಬೇಕಾದ್ರೆ ವಿಲೇಜ್ ಅಕೌಂಟೆಂಟಿಂದ ಹಿಡಿದು ತಹಶೀಲ್ದಾರ್ ಕಚೇರಿಯಲ್ಲಿರುವಂಥ ಹಿರಿಯ ಅಧಿಕಾರಿಗಳಿಗೆ ಐವತ್ತು ಸಾವಿರ ರೂಪಾಯಿ ಕೊಡಬೇಕು ಒಂದು ಫೈಲ್. ಕರೆಕ್ಟ್ ಏನಪ್ಪ ನಾನು ಹೇಳತ್ತಿದ್ದು? ಒಂದು ಫೈಲಿಗೆ ಐವತ್ತು ಸಾವಿರ ರೂಪಾಯಿ ಕೊಡಬೇಕು. ಅಲ್ಲಿಂದ ಇಲ್ಲಿಗೆ ಬಂದ ಮೇಲೆ ಇವರು ಹಣ ಬಿಡುಗಡೆ ಮಾಡಬೇಕು ಅಂತ ಕೇಳಿದ್ರೆ ಫೈಲ್ ಬಂದತ್ತಿ, ಅದು ಕ್ಲಿಯರ್ ಮಾಡಬೇಕು ನಾವು ಅನ್ನುವಂಥ ಪರಿಜ್ಞಾನ ಈ ಭ್ರಷ್ಟ ಅಧಿಕಾರಿಗಳಿಗಿಲ್ಲ. ಮೂರರಿಂದ ಐದು ಪರ್ಸೆಂಟ್ ಹಣ ಕೊಡಬೇಕು ಇವ್ರಿಗೆ, ಕಂಪಲ್ಸರಿ ಕೊಡಬೇಕು ಮೂರರಿಂದ ಐದು ಪರ್ಸೆಂಟ್. ಅಂದ್ರೆ ಒಂದು ಕೋಟಿ ರೂಪಾಯಿ ರೈತನ ಹಣ ಬರ್ತೈತೆ ಅಂತ ಕೇಳಿದ್ರೆ ಒಂದು ಐದು ಲಕ್ಷ ರೂಪಾಯಿ ಇವ್ರಿಗೆ ಕೊಟ್ಟಾಗ ಮಾತ್ರ ಹಣ ಬಿಡುಗಡೆ ಆಗುತ್ತೆ. ಸೊ ಇಂಥ ಕೆಟ್ಟ ಪರಿಸ್ಥಿತಿಗೆ ಈ K R D K I D B ಅಧಿಕಾರಿಗಳು ತಂದು ಇವತ್ತು ರೈತರನ್ನ ಬೀದಿಗೆ ತಂದು ಕುಂದಿರ್ಸ್ಯಾರ. ಅದಲ್ಲದೇನ ಇಲ್ಲಿ ಏನು ನಡೆದೈತಿ, ಈ ಕಚೇರಿ ಒಳಗಡೆ ಏನು ನಡೆದೈತಿ ಅಂತ ಕೇಳಿದ್ರೆ, ಕೆ I D ಬಿಯ ಬಹುಕೋಟಿ ಹಗರಣ, ಸುಮಾರು ಎಪ್ಪತ್ತೆರಡು ಎಪ್ಪತ್ತೆರಡೂವರೆ ಕೋಟಿ ಹಗರಣ ಆಗಿದೆ ಅಂತ ಹೇಳಿ ಇವತ್ತು ಇ ಡಿ ಚಾರ್ಜ್ ಶೀಟ್ ಕೂಡ ಹಾಕಿದೆ. ಸಿ I D ಒಳಗೆ ಕೂಡ ಅದು ಎಫ್ ಐ ಆರ್ ಆಯಿತು. ವಿದ್ಯಾಗಿರಿ ಪೊಲೀಸ್ ಸ್ಟೇಷನಲ್ಲಿ ಎಫ್ ಐ ಆರ್ ಆಗಿ ಸಿ ಐ ಡಿಗೆ ಹಸ್ತಾಂತರ ಆಗಿ ನಾವು ಮತ್ತೆ ಹೋರಾಟ ಮಾಡಿದ ಮೇಲೆ ಸಿ ಐ ಡಿಯಿಂದ ಇ ಡಿಗೆ ಹೋತು. ಇ ಡಿ ಅವರು ಚಾರ್ಜ್ ಶೀಟನ್ನು ಫೈಲ್ ಮಾಡಿದ್ದಾರೆ ಎಪ್ಪತ್ತೆರಡು ಕೋಟಿ. ಅದರೊಳಗಡೆ ಏನು ಆರೋಪಿತರದಾರಲ್ಲ, ಇ ಡಿ ಚಾರ್ಜ್ ಶೀಟ್ ಒಳಗಡೆ ಇರುವಂಥ ಆರೋಪಿತಗಳು ಇವರು ರೈತರ ಹಣವನ್ನು ಡಬಲ್ ಪೇಮೆಂಟನ್ನು ತೆಗೆದಿದ್ದಾರೆ ಅಂತ ಹೇಳಿ ಇವತ್ತು ಇ ಡಿ ಅವರು ಚಾರ್ಜ್ ಶೀಟ್ ಸಬ್ಮಿಟ್ ಮಾಡ್ಯಾರ. ಯಾರು ಬೇಲ್ ಮೇಲೆ ಹೊರಗಿರುವಂಥ ಆರೋಪಿತರು ಯಾರದಾರ ಅವ್ರು ಯಾವ ಫೈಲ್ಗಳನ್ನು ತೊಗೊಂಡು ಬಂದು ಇಲ್ಲಿ ಕುಂದಿರ್ತಾರ ಅವುಗಳು ಮಾತ್ರ ಪಾಸ್ ಆಗ್ತಾವೆ, ಆ ರೈತರಿಗೆ ಮಾತ್ರ ಹಣ ಕೊಡ್ಬೇಕು. ಅವ್ರು ಹತ್ತು ಪರ್ಸೆಂಟು ಐದು ಪರ್ಸೆಂಟು ಏನು ಮಾತಾಡ್ಕೊಂಡು ಬರ್ತಾರ ಅವ್ರಿಗೆ ಮಾತ್ರ ಹಣ ಕೊಡೋದು. ಸೊ ನಾನು ಇವತ್ತು ನಾನು ಏನು ಕೇಳಕ್ಕೆ ಬಯಸ್ತೀನಿ ಅಂತ ಕೇಳಿದ್ರೆ, ಈ ಕೆ I D B ಕಚೇರಿನ ಮಾರಿಬಿಡ್ರಿ. ಎದಕ್ಕೆ ಬೇಕಾಗೈತಿ ಇದು ಕಚೇರಿ? ಯಾಕೆ ಬೇಕು ಇಷ್ಟೊಂದು ಜನ ಅಧಿಕಾರಿಗಳು? ರೈತರನ್ನ ತಂದು ಬೀದಿ ಕುಂದ್ರಸ್ತಾರ ಅಂತ ಕೇಳಿದ್ರೆ ಯಾಕೆ ಬೇಕು ಇಷ್ಟೊಂದು ಅಧಿಕಾರಿಗಳು? ಸರ್ಕಾರ ಇವತ್ತು ಕೆ I D B ಅನ್ನುವಂಥದ್ದು ಏನಾಗಿದೆ, ಇದೊಂದು ಬಿಳಿ ಆನೆ. ಸರ್ಕಾರದಲ್ಲಿರುವಂತಹ ಅಧಿಕಾರಿಗಳು, ರಾಜಕಾರಣಿಗಳು ರೈತರನ್ನ ಲೂಟಿ ಮಾಡಿ ರಿಯಲ್ ಎಸ್ಟೇಟ್ ದಂಧೆ ಮಾಡಿಕೊಳ್ಳುವಂತಹ ಬಿಳಿ ಆನೆ ಯಾವುದಾದ್ರೂ ಇದ್ರೆ ಅದು ಕೆ I D B. ಕೋಟ್ಯಾಂತರ ನೂರಾರು ಕೋಟಿ ರೂಪಾಯಿ ಹಣವನ್ನು ಇವತ್ತು ಇಲ್ಲಿಂದ ವಸೂಲಿ ಮಾಡ್ಕೋತಾ ಇದ್ದಾರೆ, ಇಲ್ಲಿಂದ ಲೂಟಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ನಮ್ಮ ಬೇಡಿಕೆ ಇರೋದಿಷ್ಟೇ, ಏಳು ದಿನದ ಒಳಗಾಗಿ ನೀವು ಹಣ ಬಿಡುಗಡೆ ಮಾಡಿ, ರೈತರಿಗೆ ಹಣ ಬಿಡುಗಡೆ ಮಾಡಿರಿ. ಹಣ ಐತಿ ಇಲ್ಲಿ, ಸುಮಾರು ಮೂರುನೂರು ಕೋಟಿಗೂ ಅಧಿಕ ಹಣ ಐತಿ ಈಗ ಆಲ್ರೆಡಿ ಇಲ್ಲಿ. ರೈತರಿಗೆ ಹಣ ಬಿಡುಗಡೆ ಮಾಡಿರಿ ಏಳು ದಿವಸದ ಒಳಗಾಗಿ. ಇಲ್ಲ ಅಂತ ಕೇಳಿದ್ರೆ ನಮ್ಮ ಜಮೀನು ನಮಗೆ ವಾಪಸ್ ಬಿಟ್ಟುಕೊಡ್ರಿ. ಅವು ಎರಡೂ ಆಗಿಲ್ಲ ಅಂತ ಕೇಳಿದ್ರೆ ನಾವು ರೈತರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಏನಂತ ಕೇಳಿದ್ರೆ ಧರಣಿ ಸತ್ಯಾಗ್ರಹ ನಡೆಸ್ತೀವಿ. ಈಗ ಬಹಳಷ್ಟು ಕಡೆ ಈಗ ಮೊನ್ನೆನ್ಯಾಗ ಬೆಂಗಳೂರಿನ್ಯಾಗ ಅವ್ರು ಹೋರಾಟ ಮಾಡಿದ ಕೂಡಲೇ ಆ ಜಮೀನನ್ನು ಬಿಟ್ಟು ಕೊಟ್ಬಿಟ್ರು. ಈಗ ಅವ್ರು ಹೇಳ್ದಂಗೆ ತಮಿಳ್ನಾಡು ಮತ್ತು ಆಂಧ್ರ ಪ್ರದೇಶದಾಗೂ ಜಮೀನನ್ನು ಬಿಟ್ಟರು. ನಮ್ಮಲ್ಲಿ ಮೊದಲ ಏನು ಇಂಡಸ್ಟ್ರಿಯಲ್ ಏರಿಯಾ ಇತ್ತು, ಇವತ್ತದು ಫುಲ್ ಆಗಿಲ್ಲ. ನೂರಾರು ಸೈಟ್ ಖಾಲಿ ಅದಾವಲ್ಲಿ, ಇಂಡಸ್ಟ್ರೀಸ ಬಂದಿಲ್ಲ. ಆದರೂ ಸುಮಾರು ಇಲ್ಲಿ ಇಲ್ಲಿ ಎಷ್ಟು ಐದು ಸಾವಿರ ಎಕರೆಗೆ ನೋಟಿಫಿಕೇಶನ್ ಮಾಡ್ತಾರೆ ಇವರು. ಈಗ ಸ ಈಗ ಸದ್ಯಕ್ಕೆ ಎರಡು ಸಾವಿರದ ಒಂದು ನೂರ ಎಪ್ಪತ್ತು ಎಕರೆ ಮೊದಲನೇ ಹಂತದಾಗ ತೊಗೊಳಕತ್ತಾರ. ಏನು ಮಾಡಕೊಂಡ್ರೆ ಮತ್ತು ರಿಯಲ್ ಎಸ್ಟೇಟ್ ದಂಧೆ ಅಲ್ದನ್ನ ಮತ್ತೇನಿದು ಸರ್ಕಾರ ಮಾಡ್ತಿರೋದು? ಸೊ ಹಾಗಾಗಿ ಇದನ್ನು ಖಂಡಿಸ್ತೇವೆ. ಹಣ ರೈತರ ಹಣ ಬೇಗ ಬಿಡುಗಡೆ ಆಗಬೇಕು ಇಷ್ಟು.
ರೈತರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾರಂತ ಅಧಿಕಾರಿಗಳು.
ಹಾಂ, ಇಲ್ಲಿ ಒಂದಿಷ್ಟು ಅಧಿಕಾರಿಗಳು ರೈತರ ಬಗ್ಗೆ ಭಾಳ ಅವಹೇಳನಕಾರಿಯಾಗಿ ಮಾತಾಡ್ತಾರಂತ. ಈಗ ಅವ್ರ ಅಧಿಕಾರಿಗಳು ಕೆಳಗಡೆ ಬರಲಿ, ನಾವು ಕೇಳ್ತೇವೆ ಅವ್ರನ್ನ. ಅವು ಯಾರ್ಯಾರು ಮಾತಾಡ್ಯಾರ ಎಲ್ಲರ ಮೇಲೂ ಕ್ರಮ ತಗೋಬೇಕಂತ ಹಿರಿಯ ಅಧಿಕಾರಿಗಳಿಗೆ ನಾವು ಇವತ್ತು ನಾವು ಪತ್ರನ ಬರಿತಾ ಇದ್ದೇವೆ. C E O, K I D B C E ಒಗೆ, ವಿಶೇಷ ಭೂ ಸ್ವಾಧೀನ ಅಧಿಕಾರಿಗೆ ಎಲ್ರಿಗೂ ಬರಿತಾ ಇದ್ದೇವೆ ನಾವು. ಅವ್ರ ಮೇಲೂ ಏಳು ದಿವಸ ಒಳಗಡೆ ಕ್ರಮ ಆಗಬೇಕು. ಭಾಳ ಮಂದಿ ಇಲ್ಲಿ ಒಳಗಡೆ ಏನು ಕೂತಾರಲ್ಲ, ಬೇರೆ ಇದಕ್ಕೂ ನಟ್ಟು ಬೋಲ್ಟ್ ಹಾಕೊಂಡು ಕೂತ್ಕೊಂಡಾರ ಅವರು.
ಸೀಟಿಗೆ ನಟ್ಟು ಬೋಟ್ ಹಾಕೊಂಡು ಕೂತ್ಕೊಂಡಾರ. ಲೂಟಿ ಮಾಡಾಕಂತೇಳಿ ತಹಶೀಲ್ದಾರ್ ಕಚೇರಿಯಿಂದ ಎ ಸಿ ಕಚೇರಿಯಿಂದ ಬಂದಾರ ಇಲ್ಲೆಲ್ಲ ಅವ್ರು. ಅಂಥವ್ರನ್ನ ಮೊದಲು ಹೊರಗೆ ಹಾಕಬೇಕು ಅನ್ನೋದು ಕೂಡ ನಮ್ಮ ಬೇಡಿಕೆ ಐತಿ. ಧನ್ಯವಾದಗಳು.
ನಾವು ಇಲ್ಲಿ ಕೆ ಆರ್ ಡಿ ಪ್ರತಿಮೆ ಕಾರಣ ಅಂದ್ರೆ ನಾವು ನಮ್ಮ ಹೊಲವನ್ನು ಅಕ್ವಿಷನ್ ಮಾಡ್ಕೊಂಡಾರ ಇವರು. ಮಾಡ್ಕೊಂಡು ಕಾಸ ನಮ್ಗೆ ದುಡ್ಡು ಕೊಡ್ತಂತ ಕಾಸ ನಾಲ್ಕು ತಿಂಗಳಾತು ದುಡ್ಡು ಕೊಡಾಕ್ತಾ ಇರಲ್ಲ. ನಾವು ಬೇರೆ ಕಡೆ ಭೂಮಿಯನ್ನು ಖರೀದಿ ಮಾಡಿದೆವು, ಆ ಥರ ನಕಾಶೆ ಐತಿ. ಅದಕ್ಕೆ ಖರೀದಿ ನಕಾಶೆ ಮಾಡಿಸ್ಬೇಕಾದ್ರೆ ಒಂದು ಒಟ್ಟು ಅಮೌಂಟ್ ಖರ್ಚು ಮಾಡಿದೇವೆ ನಾವು ಸರ್ವೆ ಆಫೀಸ್ನಾಗ. ಆ ಪ್ರಕಾರ ಅದು ಇನ್ನು ಹನ್ನೆರಡು ತಿಂಗಳು ಅವಧಿ ಮುಗೀತದು. ಇವ್ರು ಇನ್ನೂ ರೊಕ್ಕ ಕೊಡಾಕ್ತಾ ಇಲ್ಲ ನಮ್ಗೆ. ಇವತ್ತು ಬರ್ತೇವೆ, ಇಪ್ಪತ್ತೆಂಟು ತಾರೀಕು ಕೊಡ್ತೇವೆ, ಹನ್ನೆರಡು ತಾರೀಕು ಕೊಡ್ತೇವೆ, ಇಪ್ಪತ್ತೊಂದು ನಾಲ್ಕು ತಿಂಗಳು ಓಡ್ಸಾಡಕತ್ತೆ ನಮ್ಮ ಮನೆಯಲ್ಲಿ. ಬರ್ತಾರೆ ಇಲ್ರಿ, ಅಮೌಂಟ್ ಇಲ್ಲ, ಅಮೌಂಟ್ ರಿಲೀಸ್ ಮಾಡಕ್ಕೆ ಬೆಂಗಳೂರು ಯಾರು ಮೇಡಮ್ ಅವರು ಬರ್ತಾರಂತಾರೆ. ಮತ್ತು ಒಬ್ಬರು ಮೇಡಮ್ ಬಂದರು, ಅವ್ರು ಬರ್ಬೇಕು ರೀ, ಅವ್ರು ಸಹಿ ಆಗ್ಬೇಕು ರೀ, ಚೇಂಜ್ ಆಗ್ಬೇಕು ಅಂತ ಹೇಳಿ. ಮತ್ತೆ ಈಗ ಒಂದು ದಿನ ಇಪ್ಪತ್ತ್ಮೂರಕ್ಕೆ ನಾನು ಒಂದು ರಿಯಾಯಿತಿ ಪತ್ರಕ್ಕೊಂದು ಇದಕ್ಕೆ ಅರ್ಜಿ ಕೊಟ್ಟೇನಿ. ಅಲ್ಲಿ ಇಲ್ಲಿವರೆಗೂ ಅವ್ರು ಕೊಟ್ಟಿಲ್ಲ ಇನ್ನೂ ಮಟ್ಟ. ಮೇಡಮ್ ಬರ್ಬೇಕು, ಸಹಿ ಮಾಡಬೇಕು ಮೇಡಮ್. ಅಷ್ಟಾಗಿ ನಾವು ಅರ್ಜಿ ಕೊಟ್ಟವ್ರಿಗೆ ನೀವು ಯಾವಾಗ ಬಾ ಅಂತಾರೆ ಯಾವಾಗ ಬರ್ತೇವೆ ನಾವು. ಅದಕ್ಕೆ ಡೇಟ್ ಕೊಟ್ಟಾಗ ಅವ್ರು ಏನಂದ್ರು, ಮೊನ್ನೆ ಗುರುವಾರ ಸೋಮವಾರ ಬಂದ್ರು, ಸೋಮವಾರ ಬಂದು ಮತ್ತು ಶುಕ್ರವಾರ ಬಂದ್ರು, ಇವತ್ತು ಬಂದೆ ನಾವು. ಇನ್ನು ಬೇಡ, ಇವ್ರು ಟೈಮ್ ತೊಗೋಬೇಡ, ನಾವು ಇಲ್ಲಿ ನಿರಂತರವಾಗಿ ಒಂದು ಹೋರಾಟ ಮಾಡ್ಬೇಕಂತ ಈಗ ಸಹ ಅವ್ರಿಗೊಂದು ನಾವು ಪರ್ಮಿಷನ್ ತೊಗೊಂಡು ಕಾಸ ಇಲ್ಲಿ ಸ್ಟ್ರೈಕ್ ಅಂತ ನಾವು. ನಮಗೆ ಯಾವಾಗ ಅವ್ರು ಅಮೌಂಟ್ ರೊಕ್ಕ ಮಾ ಬಿಡುಗಡೆ ಮಾಡ್ತಾವೆ ಅಲ್ಲಿ ಮಟ್ಟ ನಾವು ಇಲ್ಲೇ ಕುಂಡ್ತೇವೆ ಅಂತ ವಿಚಾರ ಮಾಡ್ಕೊಂಡು ಬಂದ್ಬಿಟ್ಟೇವೆ. ಇಲ್ಲಿ ಅವ್ರು ಬ ಕೊಡಬೇಕು ನಮ್ಮ ಅಮೌಂಟ್. ಮತ್ತು ಹೊರ ಬೇರೆ ಕಡೆ ತೊಗೊಂಡು ಹೊಲ ಅಲ್ಲ, ಅದು ಹೊಲ ಹೊಂಟು ನಮ್ಮದು. ಒಂದು ಹೊಲ ಹೋತೀಗ ಎಷ್ಟು ಕೊಡ್ಬೇಕಾಯ್ತು ಅವ್ರು, ಎರಡು ತಿಂಗಳು ಅವಧಿ ಕೊಟ್ಟರು, ನಾಲ್ಕು ತಿಂಗಳು ಆಯ್ತು. ಅದು ಹೊಳ್ಳಿ ಫಂಡ್ ಕೊಟ್ರು ನಮ್ಗೆ ಅವ್ರು. ಈಗ ಅದು ಹೊಲ ಹೋತು, ಇದು ಹೊಲ ಹೋತು ನಮ್ದು. ಅದಕ್ಕೆ ಏನು ಮಾಡ್ತಾರೆ ರೈತರು ನಾವು? ಅದಕ್ಕೆ ದಯವಿಟ್ಟು ಏನಂದ್ರೆ ಕೆ ಆರ್ ಡಿ ನಾವು ಹೊಲ ತೊಗೋದು ಬೇಡ ಅಂದ್ರೆ ಬಿಟ್ಟು ಬಿಡಲಿ ನಮ್ಗೆ. ನಾವು ಅದ್ರ ಮೇಲೆ ಜೀವನ ಮಾಡ್ತೇವೆ ನಾವು, ಮತ್ತು ಬೇರೆ ಉದ್ಯೋಗ ಇಲ್ಲ ನಮ್ಗೆ, ಏನೂ ಇಲ್ಲ. ನಾವು ರೈತರು, ನಾವು ಅಲ್ಲೇ ಉಳುಮೆ ಮಾಡೋಕು, ಅಲ್ಲೇ ಊಟ ಮಾಡೋಕು ನಾವು. ಮತ್ತು ಬೇರೆ ಬಿಸ್ನೆಸ್ ಐತಿ ಏನೈತಿ ಏನಿಲ್ಲ ನಮ್ಮ ರೈತರ. ಇದ್ರ ಮೇಲೆ ಜೀವನ ಮಾಡ್ಕೊಂಡು ಬಂದ ಎಷ್ಟೋ ನಮ್ಮ ಅಪ್ಪ ನಮ್ಮ ಅಜ್ಜನ ಕಾಲ ಬಂದ ನಾವು. ಈಗ ತೊಗೊಂಡಾರ ತೊಗೊಲಿ, ಯಾರೋ ಬೇರೆ ಉದ್ಯೋಗ ಮಾಡ್ತಂತಾರ ಅವ್ರಿಗೆ ಅವಕಾಶ ಮಾಡ್ಕೊಳ್ಳಿ, ನಮಗೂ ಕೊಡ್ಬೇಕಲ್ಲ ಹಂಗೆ ದುಡ್ಡು ಕೊಡ್ಬೇಕಾ ಬೇಡ ನಮ್ಗೆ. ನಾವು ಮತ್ತೆ ಬೇರೆ ಜೀವನ ಮಾಡ್ತೇವೆ ನಾವು. ಇವ್ರು ಕೊಡ್ತೇವೆ ಅಂತ ನಾಲ್ಕು ತಿಂಗಳಾತು ಈಗ ಅನ್ನಾತ. ಕೆಲವು ಮಂದಿ ಏನು ಮಾಡ್ರು, ಪರ್ಸೆಂಟೇಜ್ ಕೊಟ್ಟು ಕೊಟ್ಟು ಯಾರು ಹೆಚ್ಚಿಗೆ ಕೊಟ್ರಲ್ಲ ಅವ್ರು ರೊಕ್ಕ ಕೊಟ್ರು ಅವ್ರಿಗೆ, ಅವ್ರು ಎಷ್ಟು ಅದು ಬಡ್ಡಿ ಬೈ ಹೋತು ಅವ್ರಿಗೆ ನಾವು ಕೊಡೋ ರೊಕ್ಕ. ಈಗ ನಮ್ಗೆ ಇದು ಹೊಲಾನು ಹೋತು, ಇದು ರೊಕ್ಕ ಬರಲಿಲ್ಲ. ಅದಕ್ಕೆ ಆದಷ್ಟು ಬೇಗನೆ ನಮ್ಗೆ ಏನೈತಲ್ಲ ಕೊಟ್ಟ ಕಾಸು ನಮ್ಗೆ ಮುಂದಿನ ರೈತರಿಗೆ ಜೀವನಕ್ಕೆ ಆಗುವಂಗೆ ಅವಕಾಶ ಮಾಡಿಕೊಡ್ಬೇಕಂತ ಇಲ್ಲಿ ನಿಮ್ಮ ಈ ವಾಣಿ ಮುಖಾಂತರ ಅವರ ಅಧಿಕಾರಿಗಳನ್ನ ಕೇಳ್ಕೊತಾ ಇದ್ದೀನಿ.
ಅಲ್ಲ, ಪರ್ಸೆಂಟೇಜ್ ಅಂದ್ರೆ ಪರ್ಸೆಂಟೇಜ್ ಯಾವ ರೀತಿ ಯಾರಿಗೆ ಕೊಡ್ಬೇಕು ಪರ್ಸೆಂಟೇಜ್?
ಮತ್ತು ಅದು ಇಲ್ಲಿ K I D B officer ಎಲ್ಲರೂ ಬಂದ್ರಿ ಸರ್, ಇದಕ್ಕೆ ಒಬ್ಬರೆಲ್ಲ.
ಹ್ಞೂ
ನಮ್ಮ ಈಗಿರುವ ಸರ್ಕಾರದವ್ರು ಹೇಳಿದ್ರು, ನಮ್ಮ ಸಂತೋಷ್ ಲಾಡ್ ಸಾಹೇಬ್ರು ಏನು ಹೇಳಿದ್ರೆ, ಇಲ್ಲ ನಿಮ್ಗೆ ಅಮೌಂಟ್ ಜಮಾ ಮಾಡಿಸ್ತೀನಿ ಎರಡು ದಿನದಾಗ ರೊಕ್ಕ ಹೆಚ್ಚಿಗೆ ಮಾಡ್ಸಂತ ಮೀಟಿಂಗ್ ಕರೆದ ನಮ್ಮ ರೈತರನ್ನ. ಅವ್ರು ಏನು ಇಲ್ಲಿ ಮಟ್ಟ ಏನು ಮಾಡಲಿಲ್ಲ, ಅವ್ರು ಏನು ಮಾಡ್ರೋ ಗೊತ್ತಿಲ್ಲ, ಗಪ್ಪ ಬಿಟ್ರು ಅವ್ರು. ಏ ಕೊಡ್ಸ್ತೇವ್ರಿ ನಿಮ್ಗೆ, ಇನ್ನು ನೋಡಿರಿ ಎಲ್ಲ ರೈತರು ರೊಕ್ಕ ಅಮೌಂಟ್ ಜಾಸ್ತಿ ಮಾಡಿಸ್ತೀನಿ ಅಂತಾರೆ. ಜಾಸ್ತಿ ಬೇಡ್ರಿ, ನಮ್ಗೆ ಕೊಟ್ಟ ರೊಕ್ಕ ಕೊಟ್ಟು ಸಾಕಾಯ್ತು. ಈಗ ನಾಲ್ಕು ತಿಂಗಳು ಅಡ್ಡಾಡಕತ್ತ. ಅವ್ರಿಗೆ ಏನಂತಾರೆ, ನಾ ಎಲ್ಲ ಹೇಳಿ ಹೋಗ್ರಿ ಅಂತಾರೆ. ನಾವೆಲ್ಲ ಎಂ ಪಿ ಎಫ್ ಸಿಗೆ ಹೋದ್ವು ಅಲ್ಲಿ, ಅವ್ರೇನಿಲ್ಲ ಆಫೀಸಿಗೆ K I D B S L O madam ಹೇಳ್ತಾರೆ, ಆಯ್ತು ರೀ ಇನ್ಯಾರು ರೊಕ್ಕ ಅಂತಾರೆ, ಹೋಗ್ಬಿಡ್ದು, ಬರೋದು ಹೋಗೋದು ಬರೋದು ಹೋಗೋದು.
ಹ್ಞೂ
ಈಗ ರೀತಿ ಓಡಾಡ್ಬಿಟ್ರೆ ನಾವು ನಾಲ್ಕು ತಿಂಗಳು ಅಡ್ಡಾಡಕತ್ತೆ ಇಲ್ಲಿ ಮಟ್ಟ ರೀ.
ಏನೋ ರೈತರ ಬಗ್ಗೆ ಅವಹೇಳನಕಾರಿ ಮಾತಾಡಿದ್ರು.
ಆ ಮಾತಾಡೋ ಕೆಲವು ಮಂದಿ ಯಾರು ಇಲ್ಲಿ ಯಾರೇ ಪ್ರಕಾಶ್ ಅಂತ ನೋಡ್ರಿ, ಅವ್ರೇ ಅಂತ ಏ ಯಾರೈತಿ ಎಲ್ಲಿ ಹೋಲು ನಮ್ಮ ಕೈ ಐತಲ್ಲ, ಅವ್ರು ಏನು ಮಾಡ್ತಾರೆ ಏನು ಮಾಡ್ತಾರೆ ಸರ್ಕಾರ ನಮ್ಮ ಕೈಗೈತಿ, ಅವ ಏನು ಏನು ಮಾಡ್ತಾನೆ ಮಾಡ್ಲಿ, ಅವ ಏನು ಮಾಡ್ತಾನೆ ರೊಕ್ಕ ಹೆಂಗೆ ತೊಗೊಂಡು ತೋಲ್ ಮಗ ಅಂತಾರೆ ಅವ್ರು. ಆ ರೀತಿ ಮಾತಾಡ್ತಾರೆ ಇಲ್ಲಿ ಅಧಿಕಾರಿಗಳು. ಏ ಏನು ಮಾಡ್ತಾರೆ ಮಾಡ್ಲಿ ಅವ, ಎಲ್ಲಿ ಹೋಗ್ಲಿ ಅವ, ಏನು ನೋಡ್ತಾನೆ ಅಂತಾರೆ ಅವ್ರು. ಏನು ಅವ್ರ ಅಪ್ಪನ ಮೇಲೆ ಕೊಡ್ತಾರೆ ನಮ್ಮ ರೊಕ್ಕ ನಮ್ಗೆ? ಹಾಂ, ಇಲ್ಲ, ನಮ್ಮ ರೊಕ್ಕ, ನಮ್ಮ ಹೊಲ, ನಮ್ಮ ಭೂಮಿ, ನಮ್ಮ ರೊಕ್ಕ ಕೊಡ್ಬೇಕು ನಮ್ಗೆ. ನಾವೇನು ಹೆಚ್ಚಿಗೆ ಕೊಡು ಅಂತ ಅಂದಲ್ಲ, ಅವ್ರು ಏನು ಮಾಡ್ಯಾರ ಅಷ್ಟು ಕೊಡು ಸಾಕು ನಮ್ಗೆ. ಇಷ್ಟು ಇದೈತೆ ನೋಡ್ರಿ ಇಲ್ಲಿ ಸ ಈ ಕೆ I D B ಒಳಗೆ.
ತಮ್ಮ ಹೆಸರು?
ಬಸವರಾಜ್ ಸಾವಳಿಗೆ, ಸಾಕಿನ್ ಕಲ್ಲಾಪುರ, ನಮ್ಮ ಹೊಲ ಇರೋದು ಮದಿಕೊಪ್ಪ ಗ್ರಾಮ.
ಇವತ್ತು ನಾವು ಇದನ್ನು ಸಮಾವೇಶ ಮಾಡೋಕೆ ಕಾರಣ ಏನಂದ್ರೆ, ಈಗ ಆಲ್ರೆಡಿ ಆರು ಏಳು ತಿಂಗಳಾಗೈತಿ ಈಗ ನಾವು ಕೆ I D ಬಿಗೆ ಅಕ್ವಿಸಿಷನ್ ಆಗಿ ಲ್ಯಾಂಡ್. ಇವತ್ತಿನವರೆಗೂ ಒಂದೆರಡು ಜನಕ್ಕೆ ಪೇಮೆಂಟ್ ಬಂದು ಜಮಾ ಆಗಿಲ್ಲ. ಬರೇ ಸುಳ್ಳ ಇಲ್ಲಿ ಇಲ್ಲಿ ಬರೋದು, ಅಡ್ಡಾಡ್ಸೋದು, ಬೆಳಗಿಂದ ಸಾಯಂಕಾಲ ಮಟ. ನನ್ನ ತಿಳಿದ ಮಟ್ಟಿಗೆ ನಾ ಈಗ ಆರು ತಿಂಗಳಾತು ಈಗ ಇಲ್ಲಿ ಅಡ್ಡಾಡಕತ್ತ, ನಮಗೆ ಒಂದು ಪೇಮೆಂಟ್ ಮಾಡಕ್ಕೆ ತಯಾರಿಲ್ಲ. ಮತ್ತು ಸುಳ್ಳು ಆದಾತಿ ಇದಾತಿ ಅನಾವಶ್ಯವಾಗಿ. ಮತ್ತು ಇಲ್ಲಿ ಏನೈತಿ, ರೊಕ್ಕದ್ದು ಭಾಳ ನಡ್ದೈತಿ, ದುಡ್ಡಿನ ವಿಷಯ ಭಾಳ ನಡ್ದೈತಿ. ಅದನ್ನ ಇನ್ನು ವಿವರವಾಗಿ ಹೇಳ್ಬೇಕಂದ್ರೆ ಭಾಳ ಐತಿ. ಯಾಕೆ ಎಲ್ಲರೂ goverment ವರ್ಕರ್ ಅದಾರ, ಅದನ್ನು ನಾ ಇನ್ನು ಪ್ರಸ್ತಾಪ ಮಾಡಬಾರ್ದು, ಆದರೂ ನಿಮ್ಗೆ ಹೇಳಾಕತ್ತೇನಿ. ಏನೈತಿ, ಎಲ್ಲರೂ ಬಡ ರೈತರು, ಏನು ದೊಡ್ಡ ಶ್ರೀಮಂತ ರೈತರಂತ ಯಾರೂ ಇಲ್ಲ. ಈಗೇನು ಲ್ಯಾಂಡ್ ಹೋಗಿದಾವಲ್ಲ, ವೆಂಕಟಾಪುರ ಆಗಲಿ, ಶಿಂಗ್ನಳ್ಳಿ ಆಗಲಿ, ಕಲ್ಲಾಪುರು, ಆ ಬಳಿಕ ಮದಿಕೊಪ್ಪ, ಹೊಸವಾಳ, ಎಲ್ಲ ಬಡ ರೈತರು. ಇಲ್ಲಿ ಬಂದು ನೋಡಿದ್ರೆ ಗೊತ್ತಾಕೈತಿ, ಅವ್ರಿಗೇನು ಅನ್ನೋ ಅಕ್ಷರ ಗೊತ್ತಿಲ್ಲ ರೈತರಿಗೆ. ಅಂಥವ್ರಿಗೇನು ಇಲ್ಲಿ ಕರ್ಕೊಂಬಂದ್ರೆ ಅವ್ರ ಕಡೆಯಿಂದ ನಿಂದು ಇಷ್ಟು ರೊಕ್ಕ ಕೊಟ್ರೆ ಮಾಡ್ತೇವಿ, ಇಂಥ ಇಂಥ ಇಂಥದ್ದು ನಡ್ದೈತಿ ಇಲ್ಲಿ ಕೆ I D B ಒಳಗೆ. ಇದು ಮೂರನೇ ಜನ ಎಸ್ ಎಲ್ ಒಗಳಿಗೆ ಮೂರನೇ ಮೂರನೇದಾರು ಇವ್ರು ಚೇಂಜ್ ಆಗೋದು ಈಗ. ಈಗ ಸದ್ಯ ಮೂರನೇದಾರು ಬಂದಾರ. ಈಗ ನಾವು ನೋಡತ್ತಾಗಿಂತ ಆ ಆರು ತಿಂಗಳದಿಂದ ಈ ಕಡೆ ಮೂರನೇ ಎಸ್ ಎಲ್ ಒ ಚೇಂಜ್. ಯಾಕೆ ಯಾಕೆ ಕೆಲಸ ಯಾಕೆ ಮಾಡತ್ತಿಲ್ಲಪ್ಪ ಇವರು? ಈ ಹಿಂದಕ್ಕೆ ಒಮ್ಮೆ ಬೇರೆ ಡಿಸ್ಟಿಕ್ದವ್ರು ಬಂದು ಇಲ್ಲಿ ಕೆ I D B opposite ಇದನ್ನು ಮಾಡಿದ್ರು. ಅವಾಗ ನಮ್ಮ ರೈತರದ ಇಲ್ಲ, ನಮ್ಮ ರ ನಾ ಇಲ್ಲಿ ನಾವು ಲೋಕಲ್ ಇದ್ದ ರೈತರದ ಏನೂ ಮಾಡಲಿಲ್ಲ. ಪಾಪ ಅವ್ರು ಒಂದು ವಾರ ಏನೋ ಮಾಡಿದ್ರು, ಅವ್ರದ್ದೇನು ಆಯಿತು ಹೋಯ್ತು ನಮಗೂ ಗೊತ್ತಾಗಲಿಲ್ಲ. ಈ ಇದು ನಡ್ದೈತಿ ಇಲ್ಲಿ ಕೆ I D B ಒಳಗೆ ಇಂಥದ್ದು.
ಈಗ ಮುಖ್ಯ ಉದ್ದೇಶ ಏನು ಸರ್ ತಾವು ಪ್ರತಿಭಟನೆ ಮಾಡೋದಕ್ಕೆ? ಮುಖ್ಯ ಉದ್ದೇಶ ಮುಖ್ಯ ಉದ್ದೇಶ
ಹಾಂ ರೀ, ಮುಖ್ಯ ಉದ್ದೇಶ ನಮ್ದು ಏನೈತಿ, ನಮ್ಮ ರೈತರಿಗೆ ಎಟ್ಟೆಟ್ಟಿಗೆ ಆ ಮೂರು ಮೂರು ನಾಲ್ಕು ನಾಲ್ಕು ತಿಂಗಳದಿಂದ ಪೈಲ್ ರೆಡಿ ಅದಾವ, ಪೇಮೆಂಟ್ ಹಾಕಿಲ್ಲ.
ಹ್ಞೂ ಹ್ಞೂ
ಹೊಳ್ಳ ಮಳ ಬರೋದು, ಓಡಾಡ್ಸ್ಕೊಂತ ಹೋಗೋದು, ಬರೀ ಇದ ನಡ್ದೈತಿ. ಅದಕ್ಕೆ ನಮ್ದು ಏನು ರೈತರದ್ದು ಬರ್ತೈತಿ, ಸೀದಾ ಪೇಮೆಂಟ್ ಆಗ್ಬೇಕು. ಮತ್ತು ಇದು ಈಗ ರೈತರು ಎರಡು ಪರ್ಸೆಂಟ್, ಮೂರು ಪರ್ಸೆಂಟ್, ಐದು ಪರ್ಸೆಂಟ್ ಕೊಡಂದ್ರೆ ಎಲ್ಲಿದ್ ಕೊಡ್ಬೇಕ್ರಿ? ಈಗ ನಲ್ವತ್ತೈದು ಲಕ್ಷ ವ್ಯಾಲ್ಯೂಯೇಷನ್ ಮಾಡಿದಾರ. ನಲ್ವತ್ತೈದು ಲಕ್ಷ ಒಳಗೆ ಒಂದು ಎಕರೆಗೆ ನಲ್ವತ್ತು ಲಕ್ಷ ನಮಗೆ ಬಂದು ಹತ್ತಾಕೈತಿ, ಐದು ಲಕ್ಷ ಹೊರಗೆ ಹೊಂಟ್ತಿದ. ತಲಾಟಿ ಹಿಡಿದು ಸರ್ಕಲ್ ಹಿಡಿದು ಎಲ್ಲರಿಗೂ ಕೊಡ್ಬೇಕು. ಆ ಡಾಕ್ಯುಮೆಂಟ್ಸ್ ಒಂದು ಹದಿನೇಳು ಡಾಕ್ಯುಮೆಂಟ್ಸ್ ಕೇಳಿದಾರ ಅವರು. ಹದಿನೇಳು ಡಾಕ್ಯುಮೆಂಟ್ಸ್ ಕೇಳಿದ್ರೆ ಆ ಹದಿನೇಳು ಡಾಕ್ಯುಮೆಂಟ್ಸ್ ಮಾಡಾಕನ ಮೂರ್ನಾಲ್ಕು ತಿಂಗಳ.
ತಲಾಟಿಂದ ಹಿಡ್ದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಒಂದೊಂದು ಕಾಗದ ಪಿ ಟಿ ಸಿ ಎಲ್ಲು ಗೋಮಾಳ ಇನಾಮ್ ತೆಗಿಬೇಕಂದ್ರೆ ಹತ್ತು ಹತ್ತು ಸಾವಿರ ಕೊಡ್ಬೇಕು ಅವ್ರಿಗೆ. ಆ ಪರಿಸ್ಥಿತಿ ಒಳಗೆ ಬಂದು ನಮ್ದು ಕೆ I D ಬಿದಾರ್ ತೊಗೊಂಡು ಅಕ್ವಿಸಿಷನ್ ಮಾಡಿದ ಸಂಬಂಧ ಈ ಹಂತಕ್ಕೆ ಬಂದು ನಮ್ದು ಹತ್ತೈತಿಲ್ಲ ರೈತರ ಪರಿಸ್ಥಿತಿ. ಅದಕ್ಕೆ ನಿಮ್ಮಿಂದ ನಾವು ಕಳ್ಕಳಿಯಿಂದ ಏನು ಬೇಡ್ಕೊಳತ್ತೇವಂದ್ರೆ, ಈಗ ಉಳಿದ ರೈತರ ಪೇಮೆಂಟ್ ಯಾರ್ಯಾರು ಉಳಿದಾವು ಅವ್ರಿಗೆ ಯಾರಿಗೂ ಏನು ಒಂದು ರೂಪಾಯಿ ತೊಗೊಳ್ದ ಪೇಮೆಂಟ್ ಮಾಡಿಸಿ ಕೊಡ್ಬೇಕಂತ ನಿಮ್ಮಲ್ಲಿ ನಾವು ಕೇಳ್ಕೊಳತ್ತೀವಿ. ಅದು ಆಗೋ ಮಟ್ಟ ನಾವು ಬಿಟ್ಟು ಬಿಡೋದಿಲ್ಲ ರೀ. ಮತ್ತು ನಾವು ಮನ್ನಿಂದ ಆತಿ ಇವರು ಚಿಕ್ಕಮಠ ಸರು, ಕೊರೂರು ಸರು ಎಲ್ಲರೂ ಕೂಡ ಮೀಟಿಂಗ್ ಮಾಡ್ಬೇಕಂತೇಳಿ ಒಂದು ಇದನ್ನು ಮಾಡಿದ್ವಿ. ಅದು ಇವತ್ತು ಕೂಡಿ ಬಂದೈತಿ. ಅದಕ್ಕೆ ಇವತ್ತು ಮಾಡಾಕತ್ತೇವಿ. ಇದರಿಂದ ನಮ್ಮ ರೈತರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೆ ನಾವು ಮಾಡಾಕತ್ತೇವಿ.
ತಮ್ಮ ಹೆಸರು?
ನಾವು ಸಲೀಮ್ ಮಾಮ್ಲೇದಿ ಅಂತೇಳಿ ವೆಂಕಟಾಪುರದವರು.
ನನ್ನ ಹೆಸರು ವೀರಯ್ಯ ಚಿಕ್ಕಮಠ ಅಂತ. ಸರ್ವೆ ನಂಬರ್ ಮುನ್ನೂರ ಏಳು, ಬೇಲೂರು ಒಳಗೆ ನಮ್ಮ ಜಮೀನು ಐತಿ ಮತ್ತು ಹೆಗ್ಗೇರಿ ಒಳಗೈತಿ, ಕೋಟೂರು ಒಳಗೈತಿ, ದುರ್ಗದ ಕೆರೆ ಒಳಗೈತಿ. ಸುಮಾರು ವರ್ಷದಿಂದ ನಾವು ಇಲ್ಲಿ ಎರಡು ಸಾವಿರ ಹದಿನಾರರಿಂದ ಹೋರಾಟ ಮಾಡತ್ತೇವೆ. ಇಲ್ಲಿ ಏನಾಗೈತೆ ಅಂದ್ರೆ ಭ್ರಷ್ಟ ಅಧಿಕಾರಿಗಳು ಯಾವ ರೀತಿ ತುಂಬ್ಯಾರ ಅಂದ್ರೆ, ರೈತರು ಸಾಮಾನ್ಯ ರೈತರು ಬಂದು ಫೈಲ್ ಕೊಟ್ರೆ ಆ ಫೈಲ್ ಓಕೆ ಆಗೋದಿಲ್ಲ. ಇವರೊಂದು ಮಂದಿ ಏಜೆಂಟ್ರು ಅದಾರ, ಆ ಏಜೆಂಟ್ರ ಥ್ರೂ ಮಾತುಕತೆ ಆದ್ರೆ ನಿಮ್ಮ ಫೈಲ್ ಮೂಮೆಂಟ್ ಆಗ್ತೈತಿ. ಇಲ್ಲ ಅಂದ್ರೆ ಏನು ಮಾಡಿಬಿಡ್ತಾರೆ, ನಿಮ್ಮ ಫೈಲ್ನಾಗ ಆದಿಲ್ಲ ಇದಿಲ್ಲ ಅಂತೇಳಿ ಸರಿಸಿಟ್ಟು ಬಿಡ್ತಾರೆ. ಮತ್ತು ಇಲ್ಲಿ ಒಂದಷ್ಟು ಮಂದಿ ಅಧಿಕಾರಿಗಳು ಆಗಲೇ ಅಮಿತ್ ಮುದ್ದಿನ ಅಂಥವ್ನ ಕೈಯಾಗ ಫೈಲ್ ಏನಾರ ನಿಮ್ದು ಹೋತಪ್ಪ ಅಂದ್ರೆ ನಿಮ್ಮ ಮಕ್ಕಳು ಆ ಹಣ ಕೇಳೋದಿಲ್ಲ, ಅವೆಲ್ಲೋ ಫೈಲ್ ಮುಚ್ಚಿಟ್ಟು ಬಿಡ್ತಾನೆ. ಯಾಕಂದ್ರೆ ನನಗೆ ಮಾಡ್ಯಾನ ಅಂತ ಕೆಲಸ, ಇನ್ನು ಸಾಮಾನ್ಯ ರೈತರಿಗೆ ಏನು ಮಾಡ್ಬೋದು? ಇಂಥವೆಲ್ಲ ಕ್ವಶನ್ ಅದಾವ. ಕಮ್ಮಿ ಕಮ್ಮಿ ಅಂದ್ರೆ ಒಂದು ಎಕರೆಗೆ ಐದು ಲಕ್ಷ ರೂಪಾಯಿ ಅಂದ್ರೆ ನಾಲ್ಕು ಲಕ್ಷ ರೂಪಾಯಿ ಹೊಂಟೈತಿ. ಈ ಸರ್ಕಾರ ಇವ್ರನ್ನ ಇಟ್ಟಿದ್ದು ಪಗಾರ ಕೊಟ್ಟ ಕಾರ್ ತಮ್ಮ ಸಂಸಾರ ನಡೆಸ್ಕೊಳಕ್ಕೆ ಪೇಮೆಂಟ್ ಏನು ಸರ್ಕಾರ ಕೊಡ್ತೈತಿದ, ಅದು ನಮ್ಮಂಥ ರೈತರು ಕಟ್ಟಿದ ಟ್ಯಾಕ್ಸು ಮತ್ತು ಅಧಿಕಾರಿಗಳು ಉದ್ಯಮಿಗಳು ಕಟ್ಟಿದ ಟ್ಯಾಕ್ಸ್ ಒಳಗೆ ಸ ಅಧಿಕಾರಿಗಳು ತಿಂತಾರ. ಆದರೂ ಕೂಡ ರೈತರ ಹತ್ರ ಕೇಳೋದು ಎಕರೆಗೆ ನಾಲ್ಕು ಲಕ್ಷ ಐದು ಲಕ್ಷ ರೂಪಾಯಿ ಏಜೆಂಟ್ ಹೇಳ್ತಾನೆ, ಅಷ್ಟು ರೊಕ್ಕ ಕೊಟ್ರೆ ನಿನ್ನ ರೊಕ್ಕ ಜಮಾ ಆಗ್ತೈತಿ, ಇಲ್ಲ ಅಂದ್ರೆ ಇಲ್ಲ. ಅದಕ್ಕೆ ರೈತ ಈ ಸ್ಥಿತಿ ಒಳಗೆ ಬಂದಂದ್ರೆ ಗ್ಯಾರಂಟಿ ಬದುಕುದು ಹೆಂಗೆ? ನಮ್ಮ ಜಮೀನು ಕೊಟ್ಟು ನಾವು ಹೋರಾಟ ಮಾಡೋದು ಮತ್ತೆ ಅಡ್ಡಾಡೋದು ಅಲ್ಲಾಡೋದು ಅಂದ್ರೆ ಯಾವ ಪರಿಸ್ಥಿತಿಗೆ ಬರ್ಬೋದ? ಆ ರೀತಿ ಒಳಗೆ ಭ್ರಷ್ಟಾಚಾರ ತುಂಬಿದಂಥ ಅಧಿಕಾರಿಗಳು ಏನದಾರ ಅವ್ರನ್ನೆಲ್ಲರನ್ನೂ ಹೊರಗೆ ಹಾಕ್ಬೇಕಾ. ಪ್ರಾಮಾಣಿಕವಾಗಿ ರೈತರಿಗೆ ಏನು ಕೊಡ್ಬೇಕಪ್ಪ ಅಂತಂದ್ರೆ ನಾವೊಂದು ಉತ್ತಾರ ಕೊಡ್ತೇವೆ, ನಮ್ದು ಆಧಾರ್ ಕಾರ್ಡ್ ಕೊಡ್ತೇವೆ, ಪಾಸ್ಬುಕ್ ಕೊಡ್ತೇವೆ, ಅಷ್ಟಕ್ಕೆ ನೀವು ನಮ್ಗೆ ಅಮೌಂಟ್ ಜಮಾ ಮಾಡ್ಬೇಕು. ಅದು ಎಷ್ಟು ದಿನದಾಗ ಅಂದ್ರೆ ನಮ್ದು ಏಳು ದಿನದೊಳಗೆ ಅಥವಾ ಒಂದು ತಿಂಗಳೊಳಗೆ ಕೊಡ್ಬೇಕು. ನೀವೇನು ಮಾಡ್ರು ಆರು ತಿಂಗಳು ಬಿಟ್ಟು ಎರಡು ವರ್ಷ ಬಿಟ್ಟು ಮೂರು ವರ್ಷ ಬಿಟ್ಟರೆ ಅಕಸ್ಮಾತ್ ಆ ಅಮೌಂಟ್ ನೀವು ಏನಾರು ಕೊಟ್ಟರೆ ಅದಕ್ಕೊಂದು ಇವ್ರು ರೂಲ್ಸ್ ಐತೆ ಕಾನೂನು ಪ್ರಕಾರ ಹದಿನೈದು ಪರ್ಸೆಂಟ್ ಇಂಟ್ರೆಸ್ಟ್ ಕೊಡ್ತೇವೆ ಅಂತೇಳಿ. ಅದ್ರ ಪ್ರಕಾರ ಹದಿನೈದು ಹದಿನೈದು ಪರ್ಸೆಂಟ್ ಇಂಟ್ರೆಸ್ಟ್ ಹಾಕಿ ರೈತರಿಗೆ ರೊಕ್ಕ ಜಮಾ ಮಾಡ್ಬೇಕಂತ ನಿಮ್ಮ ಮುಖ ಮುಖಾಂತರ ನಾ ಕೇಳ್ಕೊತಾ ಇದ್ದೇನೆ. ಧನ್ಯವಾದಗಳು.
ಅಲ್ಲ, ನಾಲ್ಕೈದು ಲಕ್ಷ ರೂಪಾಯಿ ಹೊಂಟೈತೆ ಅಂದ್ರೆ ಯಾರಿಗೆ ಹೊಂಟೈತೆ ಸರ್?
ಅದ ಇಲ್ಲಿ ಅಧಿಕಾರಿಗಳೊಂದು ಗ್ರೂಪ್ ಐತಿದ, ಅಧಿಕಾರಿಗಳು ಏನದಾರ ಯಾರು ಫೈಲ್ ಮೂವ್ಮೆಂಟ್ ಮಾಡ್ತಾರೆ ಅವ್ರು ಒಂದಷ್ಟು ಗ್ರೂಪ್ ಇಟ್ಕೊಂಡಾರ, ಒಂದು ತಿಂಗಳೇನೋ ಆಫೀಸು ಮಾಡ್ರಂತ. ಇವತ್ತ ನಾಳೆ ಮಾಹಿತಿನೂ ತೆಗಿತೇವೆ ನಾವು. ಅದಕ್ಕೊಂದು ಮಂದಿ ಏಜೆಂಟ್ ಅದಾರ, ಒಂದಷ್ಟು ಏಜೆಂಟ್ ಮಂದಿ ಇದು ಜೈಲೊಳಗೂ ಅದಾರ ಅವ್ರು, ಅವ್ರ ಏಜೆಂಟ್ ಅದಾರ. ಏಜೆಂಟ್ ಥ್ರೂ ಮಾತ್ರ ಇವ್ರ ಕೆಲಸ ಆಗ್ತೈತಿ, ಇಲ್ಲಾಂದ್ರೆ ಆಗೋದಿಲ್ಲ. ಏಜೆಂಟ್ ಅದಾರ, ಅದಕ್ಕೆ ಕೆಲವೊಂದು ಮಂದಿ ಏಜೆಂಟ್ ಇಟ್ಕೊಂಡ್ಬಿಟ್ರೆ ಫಿಕ್ಸ್ ಮಾಡ್ರ, ಆ ಏಜೆಂಟ್ ಥ್ರೂನು ಫೈಲ್ ಹೋಗ್ಬೇಕು.
ಹ್ಞೂ ಹ್ಞೂ ತಮ್ಮ ಹೆಸರು?
ವೀರಯ್ಯ ಚಿಕ್ಕಮಠ, ವೀರಯ್ಯ ಗುರುವಯ್ಯ ಚಿಕ್ಕಮಠ, ಹೆಗ್ಗೇರಿ.
ಯಾವ ಊರು?
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ಅಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ ಅನ್ಯಾಯ ಅನ್ಯಾಯ. ಪ್ರಾಣವನ್ನಾದರೂ ಕೊಟ್ಟೆವು,
ಹೊಲವನ್ನು ಬಿಡೋದಿಲ್ಲ,
ಪ್ರಾಣವನ್ನಾದರೂ ಕೊಟ್ಟೆವು, ಪ್ರಾಣವನ್ನಾದರೂ ಕೊಟ್ಟೆವು,
ಹೊಲವನ್ನು ಬಿಡೋದಿಲ್ಲ, ಹೊಲವನ್ನು ಬಿಡೋದಿಲ್ಲ.
ಭ್ರಷ್ಟ ಅಧಿಕಾರಿಗಳಿಗೆ, ರೈತಂದ್ರ ಸಗಣಿಯನ್ನು ಕೇಳತಕ್ಕಂಥ ಭ್ರಷ್ಟ ಅಧಿಕಾರಿಗಳಿಗೆ ಅಯ್ಯಯ್ಯೋ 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 ಅಯ್ಯಯ್ಯೋ
ಅಧಿಕಾರಿಗಳಿಗೆ ತಲುಪ್ತವೆ, ಹೌದಾ? ಮತ್ ಯಾಕೆ ಇವ್ರು ರೊಕ್ಕ ಕೇಳ? ಯಾರು ಕೇಳ್ಯಾರ? ಇಲ್ಲ ಅಂತ ಕೇಳಿದ್ರೆ ನಾನು ದಾಖಲೆ ಸಮೇತ ಕೊಡ್ತೀನಿ. ಯಾಕೆ ಇವ್ರಿಗೆ ದುಡ್ಡು ಕೇಳ? ಈಗ ನಿಮ್ಮ ಆಫೀಸರ್ ಅಲ್ಲಿ ಹಿರಿಯ ಅಧಿಕಾರಿಗಳು ಯಾರಿಲ್ಲ, ಆಯ್ತು ನೀವು ಅದಿರಲ್ಲ. ನಾವು ಈ ಒಂದು ಏನು ಮನವಿಯನ್ನು ಕೊಡಾಕತ್ತೀವಿ, ಮನವಿ ಡಾಕ್ಟರ್ ಸೆಲ್ವಕುಮಾರ್ ಅವ್ರಿಗೆ ಮತ್ತು ನಿಮ್ಮ ಮಹೇಶ್ ಅವ್ರಿಗೆ, ಆಮೇಲೆ ನಿಮ್ಮ ವಿಶೇಷ ಜಿಲ್ಲಾಧಿಕಾರಿ ರಘುನಂದನ್ ಅವ್ರಿಗೆ ಕೊಡಾಕ್ತೇವೆ. ನಾವು ಇವ್ರಿಗೆ ಯಾರು ನಿಮ್ಗೆ ಯಾರಿಗೂ ಕೊಡಕ್ಕಿಲ್ಲ, ನಿಮ್ಮ ಮುಖಾಂತರ ಅವ್ರಿಗೆ ಅಲ್ಲಿ ಕಳ್ಸಾಕತ್ತೀವಿ. ನಮಗ ಏಳರಿಂದ ಹತ್ತು ದಿವಸದಾಗ ಹಣ ಬಿಡುಗಡೆ ಆಗಬೇಕು, ಇಲ್ಲ ನಮ್ಮ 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 ಭೂಮಿ ನಮ್ಗೆ ವಾಪಸ್ ಕೊಡ್ಬೇಕು.
ನಮ್ ಭೂಮಿ ಬಿಟ್ಟೇವಂದ್ರ ಈಗ ಒಂದ್ ಲಕ್ಷ ರೂಪಾಯಿ ಕೊಟ್ಟವ್ರಿ ನಾವು.
ಅಲ್ಲ, ಈಗ
ಈ ವಾರದೊಳಗೆ ರಿಲೀಸ್ ಮಾಡ್ತೇನೆ ಅಂತ ಹೇಳ್ಯಾರ.
ನಮಗ ಅದು ಕತಿ ಬೇಡ. ಏನ್ ಕೇಳಿದ್ರೆ ಮೂರು ತಿಂಗಳದಾಗ ಹಣ ಬಿಡುಗಡೆ ಮಾಡ್ತೇವೆ ಅಂತೇಳಿ ಮೂರು ತಿಂಗಳದಾಗ ಮೊದಲೇ ಭೂಮಿ ತಗೊಳ್ಳುವಾಗ ಡಿ ಸಿ ಅವ್ರು ಏನಂದ್ರು, ನಿಮ್ಮ ನಿಮ್ಮ ಭೂ ಸ್ವಾಧೀನ ಅಧಿಕಾರಿ ಏನಂದ್ರು, ಮೂರು ತಿಂಗಳದ ಹಣ ಕೊಡ್ತೇನೆ ಅಂತ ಹೇಳಿದ್ರ ಮತ್ತೆ ಎಷ್ಟು ದಿವಸ ಆತ್ ತಗೊಂಡಿಲ್ಲಿ?
ಸರ್, ಒಂದ್ ವಾರ ಆರು ತಿಂಗಳಿಂದ ಆಗತ್ತದ ಸರ್. ಆರು ತಿಂಗಳಿಂದ ಒಂದ್ ವಾರ ಅದು ರೀ. ಎಷ್ಟು ಸೋಮವಾರ ಅದು, ಎಷ್ಟು ಶುಕ್ರವಾರ ಅದು.
ಎರಡು ಎರಡು ವರ್ಷ.
ಅವ್ರ ಅಗ್ರಿಮೆಂಟ್ ಕಾಪಿ ಎಲ್ಲ ಕೊಡ್ರಿ, ಇಲ್ಲೇ ದುಡ್ಡು ಕೊಡ್ತೀರಿ ಅಂತ ಹೇಳಿ ಬೇರೆ ಕಡೆ ಅಗ್ರಿಮೆಂಟ್ ಮಾಡ್ಯಾರ. ನಮ್ಮ ರೈತರು ಬಹಳ ಒಳ್ಳೆಯವರು. ಆಂಧ್ರ ಪ್ರದೇಶ ತಮಿಳ್ನಾಡಿನಾಗ ನೋಡ್ರಿ, ಕೊಡ್ಲಿ ಕುಡ್ಗಲ್ ತಗೊಂಡು ಬೀದಿಗೆ ಬಂದಾರ ಅವ್ರು.
ಸರ್, ಈ ಡಾಕ್ಯುಮೆಂಟ್ ಇವ್ರಿಗೂ ರಮೇಶ್ ಸರ್ಗೂ ತೋರ್ಸೇವ್ರಿ.
ಭೂಮಿ ಕಳ್ಕೊಂಡು ರೈತ ಒಕ್ಕಲೆ ಎಬ್ಬಿಸ್ಕೊಂಡು ಎಲ್ಲಿ ಹೋಗ್ಬೇಕ್ರಿ? ಪರಿಸ್ಥಿತಿ ಏನಾಗ್ಬೇಕು? ಈಗ ನೋಡ್ರಿ, ಇವರು ಡಾಕ್ಯುಮೆಂಟ್ ಮಾಡ್ಕೊಂಡಾರ, ಟೈಮ್ ಮುಗ್ದೈತಿ, ಟೈಮ್ ಮುಗ್ದೈತಿ. ಈಗ ಅವ ಏನ್ ಅನ್ನಕತ್ತಾನ, ನೀನ್ ರೊಕ್ಕ ತಗೋ ವಾಪಸ್, ನಿನ್ ಭೂಮಿ ಇಲ್ಲ ಅಂತ ಹೇಳಕತ್ತಾನ. ಈಗ ಬ್ಯಾರೆ ಭೂಮಿ ತಗೊಳಕ್ ಇವ ಎಲ್ಲಿ ಹೋಗ್ಬೇಕು? ಒಂದು ಭೂಮಿ ತಗೊಂತೀರಿ, ಈಗ ಏನ್ ಇಂಡಸ್ಟ್ರಿ ಆಗೈತಲ್ಲ, ಮೊದಲು ಏನ್ ಭೂಮಿ ತಗೊಂಡ್ರಿ ಅಲ್ಲಿ ಇಂಡಸ್ಟ್ರೀಸ್ ಆಗ್ಯಾವ, ಎಷ್ಟು ಇಂಡಸ್ಟ್ರೀಸ್ ಅದಾವ? ಫಾರ್ಟಿ ಪರ್ಸೆಂಟ್ ಲ್ಯಾಂಡ್ ನಿಮ್ದ ರಿಪೋರ್ಟ್ ಐತ್ರಿ, ನಲ್ವತ್ತು ಪರ್ಸೆಂಟ್ ನಲ್ವತ್ತೆರಡು ಪರ್ಸೆಂಟ್ ಲ್ಯಾಂಡ್ ಫುಲ್ ಐತಿ. ಕೆಳಗಡೆ ಯಾರೋ ಇನ್ನೊಬ್ಬ ಪಾಟ್ಲರ್ ತಗೊಂತಾನ, ಅವ್ರಿಲ್ಲ ಭ್ರಷ್ಟ ಅಧಿಕಾರಿ ಕೇಳ್ರಿ ಅವ್ನು.
ರಿಟೈರ್ಡ್ ಆದ್ರಿ ಹಾ, ಭಾರಿ ಬದ್ಮಾಸ್ ಅಧಿಕಾರಿ, ಭಾರಿ ಕಳ್ಳನ ಮಗ ಬಿ ಟಿ ಪಾಟೀಲ್ ಅವ.
ರಿಟೈರ್ಡ್ ಆದ ದೊಡ್ಡ ಕಳ್ಳ ನಮಗಾರಿ ಅವ. ಏನ್ರಿ ನಲ್ವತ್ತೆರಡು ಪರ್ಸೆಂಟ್ ಭೂಮಿ ಇನ್ನೂ ಹಂಗೈತಿ. ಆ ಭೂಮಿ ಇದ್ದಾಗನು ಇಲ್ಲಿ ನೀವು ಎಷ್ಟು ಸಾವಿರ ಎಕರೆ, ಸುಮಾರು ಐದು ಸಾವಿರ ಎಕರೆಗೆ ನೋಟಿಫಿಕೇಶನ್ ಮಾಡಿ ಮೊದಲನೇ ಹಂತದಾಗ ಎರಡ್ ಸಾವಿರದ ಒಂದು ನೂರ ಎಪ್ಪತ್ತು ಎಕರೆ ತೊಗೊಳಕತ್ತೀರಿ. ಎರಡ್ ಸಾವಿರದ ಒಂದು ನೂರ ಎಪ್ಪತ್ತು ಎಕರೆ ನೀವು ತಗೊಳಕತ್ತೀರ ಅಂತ ಹೇಳಿದ್ರೆ ನಿಮ್ಮ ಹತ್ರ ಅಷ್ಟು ಹಣ ಜಮಾ ಮಾಡಿ ಇವ್ರಿಗೆ ಬಿಡುಗಡೆ ಆದಾಗ ತಗೋಬೇಕ. ನೀವು ಮಾಡಿಸ್ಕಾಸ್ ನಿಮ್ ಕಚೇರಿಗೆ ಅಡ್ಡಾಡೋದು ಯಾಕೆ? ಈಗ
ಪೂರೈಸಲಿಲ್ಲ ಪೂರೈಸಲಿಲ್ಲ ಅಂತಂದ್ರೆ ರೈತರಿಗೆ
ಪೂರೈಸಿಲ್ಲ ಅಂತ ಕೇಳಿದ್ರೆ ಅದು ನಿಮ್ ಕೆಲಸ. ನಾನು ಇವತ್ತು ಹೊಲ ಖರೀದಿ ಮಾಡ್ತೇನೆ ಅಂತ ಕೇಳಿದ್ರೆ ರೈತಗೆ ನಾನೇನಂತೇನಿ, ಎಲ್ಲಾ ಡಾಕ್ಯುಮೆಂಟ್ ನಾ ಸರಿ ಮಾಡಿಸ್ಕೊಂಡು ಅವ್ನು ಸೀದಾ ಸಬ್ ರಿಜಿಸ್ಟರ್ ಆಫೀಸಿಗೆ ಬಂದು ನಾ ಖರೀದಿ ಮಾಡ್ಕೋತೇನೆ.
ಅಲ್ಲ, ಅದನ್ನು ಬರ್ತದೆ ಸರ್, ಅದನ್ನು ಫಾಲೋ ಅಪ್
ಆ ಇಪ್ಪತ್ತೊಂದು ದಾಖಲೆ ತರಾಕ ಇವ್ರು ಅಡ್ಡಾಡಬೇಕು, ಐವತ್ತು ಸಾವಿರ ರೂಪಾಯಿ ಕೊಡ್ಬೇಕು. ನಿಮ್ಗೆ ಗೊತ್ತಿರ, ನಿಮ್ಗೆ ನಿಮ್ಗೆಲ್ಲ ಗೊತ್ತೈತದ, ಹೌದಾ?
ಬರ್ತದೆ.
ನಿಮ್ಮ ಕಚೇರಿಯಾಗ ಕೆ I D B ಇದಕ್ಕ ಏನು ಹಗರಣದಾಗ ಭಾಗಿಯಾದವ್ರು ಬಂದು ಕುಂದಿರ್ತಾರ ಇಲ್ಲಿ. ನಾ ವಿಡಿಯೋ ಕೊಡ್ತೀನಿ, ನಾನು ವಿಡಿಯೋ ಕೊಡ್ತೀನಿ, ಇಲ್ಲೇ ಕೊಡ್ತೀನಿ, ಎಲ್ಲ ಮಾಧ್ಯಮದವ್ರಿಗೂ ಕೊಡ್ತೀನಿ. ನಾನೀಗ ಹಗರಣದಾಗ ಭಾಗಿಯಾದವ್ರು ಕುಂದಿರ್ತಾರ, ಅವ್ರ ಫೈಲ್ಗಳು ಕ್ಲಿಯರ್ ಆಗ್ತಾವು, ರೈತರ ಮಕ್ಕಳು ಕ್ಲಿಯರ್ ಆಗುದಿಲ್ಲ. ಯಾಕೆ?
ಸರ್, ತಾವು ಹೇಳಿದ ಮೇಲೆ ಅದನ್ನು ಫಾಲೋ ಬೇಕಾದ್ರೆ ಕಂಪ್ಲೀಟ್ ಆಗಿ ಪಾಲನೆ ಮಾಡಿ.
ನಮಗೆ ನೀವು ತಗೋತಿರೋ ಬಿಡ್ತಿರೋ ಗೊತ್ತಿಲ್ಲ ಸರ್, ಇಲ್ಲ ಮಾರ್ತಿದ್ರೆ ಇದ್ರ ಅವನು ಇದು ಕಚೇರಿ ಮಾರಿಬಿಡ್ರಿ, ಇದನ್ನ ಮಾರಿ ಹೋಗ್ಬೇಡ್ರಿ, ಮುಗಿದು ಹೋಗ್ತದೆ ಕೆ I D B ಕತಿ ಇಲ್ಲಿಗೆ.
ತಾವು ಹೇಳಿದಂಗೆ ಒಂದು ವಾರದೊಳಗೆ ನಾವು ಮಾಡೋ ವ್ಯವಸ್ಥೆ ಮಾಡಿ
ಒಂದು ವಾರ ಸರ್ ಟೈಮ್ ಕೊಡ್ತೀವಿ, ಒಂದು ವಾರದಾಗ ಹಣ ಬಿಡುಗಡೆ ಆಗಬೇಕು. ನಿಮ್ಮ ಮೇಲಾಧಿಕಾರಿಗೆ ರಘುನಂದನ್ ಸಾಹೇಬರಿಗೆ ಫೋನ್ ಹಚ್ಚಿರಿ, ರೈತರ ಜೊತೆ ಅವ್ರು ಮಾತಾಡ್ತೇನೆ ಅಂತ ಹೇಳ್ಯಾರ, ಅವ್ರಿಗೆ ಫೋನ್ ಹಚ್ಚಿರಿ, ಮಾತಾಡ್ಸ್ಕೊಡ್ರಿ. ಅವ್ರು ಬೆಳಿಗ್ಗೆ ನಮ್ಮನ್ನ ನಾನು ಹಚ್ತೇನೆ. ಇಲ್ಲ, ನಮಗ್ ಒಂದು ವಾರದಾಗ ಹಣ ಬಿಡುಗಡೆ ಆಗ್ಬೇಕು. ಇಲ್ಲ ಅಂತ ಕೇಳಿ ಇವತ್ತೇನ್ ಬರೀ ಒಂದು ಇಪ್ಪತ್ತೈದು ಮೂವತ್ತು ಮಂದಿ ರೈತರು ಬಂದಾರ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಇದು ರಾತ್ರಿ ಎಂಟು ಗಂಟೆಗೆ ಇವ್ರ ಅಣ್ಣಾರು ಬಂದ ಮೇಲೆ ಡಿಸೈಡ್ ಮಾಡಿದ್ದಿದ.
ಎಲ್ಲ ರೈತರಂತೂ ರೊಕ್ಕ ಎದ್ದು ಬಿಟ್ರಿ ಬಿಡ್ರಿ ಸಲ, ಯಾರು ಬೇಕಾದ ರೈತರು ಬರ್ತಾರೆ ಈಗ.
ರೊಚ್ಚಿಗೆದ್ದು ಕುಂತಾರ ರೈತರು.
ನಮಗಂತೂ ಸಾಕಾಗೈತಿ ಮತ್ತೆ.
ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಯಾವ ದಿವ್ಸ ಬಂದು ಕುಂದಿರ್ತೇವಲ್ಲ ನಾವು, ಏಳ ಏಳೆಂಟು ದಿವಸ ಆದ್ಮೇಲೆ ಇದನ್ನ ನಮ್ಮ ಹೊಲ ನೀವು ಬಿಟ್ಟು ಕೊಡೋ ಮಟ್ಟ ನಾವೇನ್ ಎದ್ದು ಬರೋ
ಮಾತಾಡೋದು ತಾವು
ಈಗ ನಾವು ಗಾಡಿಗಳೆಲ್ಲ ಬಂದ್ ಮಾಡ
ಬೇಕಾದಿಲ್ಲ.
ಬೇಕಾದಾಗಲಿ ಮಾಡ್ಬೋದು. ಈಗ ನಿಮ್ಗ ನಿಮ್ಗ ಅದು ಪವರ್ ಕೊಟ್ಟಿರ್ತಾರಲ್ಲ.
ಇಲ್ಲ ಸರ್, ಅಂದ್ರೆ
ನಿಮ್ ಜವಾಬ್ದಾರಿ ನಿಮ್ ಬಿಟ್ಟು ಹೆಸರು ಕೊಡೋದು ಕೊಡೋದು ನಿಮ್ ಬಿಟ್ಟಿದ್ದು.
ಎಸ್ ಸರ್, ಅವ್ರು ಬಂದ ಕೂಡಲೇ ನಾ ಇದನ್ನ ಬಂದ್ ಮಾಡಿಸ್ತೇನೆ.
ಬಂದ್ಬಿಡ್ಲಿ ಅಲ್ಲ, ಸೋಮವಾರ ಯಾಕೆ?
ಅವ್ರು ಕರ್ಕೊಂಡು ಹೋಗೇ ಮಾಡ್ಬೇಕಂತ ಸರ್.
ಸಾಹೇಬ್ರ, ಇವ್ರು ಕೆ ಆರ್ ಬಿ ಅಂತ ಚೆಕ್ ಕೊಟ್ಟಿದ್ದು ಬೌನ್ಸ್ ಹೆಂಗ್ ಆಕೈತ್ರಿ ಅದು?
ಈಗ
ಏನು ಹೇಳಿ ಸರ್?
goverment ಆಫೀಸರ್ ಯಾರು ಹೇಳಿದ್ರೆ ಅವ್ರ ಮೇಲೆ ಎಫ್ I R ಮಾಡಿಸ್ರಿ, ಮಾಡಿಸಿಲ್ಲ ಮತ್ತೆ ದೇವರಾಣಿ ಹೇಳ್ತೇವೆ ನಾವು ಮಾಡಿಸ್ತೀವಿ.
ಇಲ್ಲ, ಮಾಡೋದು
ಸೋಮವಾರ ಸೋಮವಾರ ಮಾಡ್ಸೋಣ ಮಾಡ್ಸೋಣ
ಎಲ್ಲರೂ ಕೊಡ್ಬೇಕ ಕೇಸ್ ಮಾಡಿಸ್ಬಿಡು. ನಾವು ಸೋಮವಾರ ಮಟ್ಟ ಟೈಮ್ ಕೊಡ್ತೀವಿ. ಈಗ ಇಲ್ಲಿ ರೈತಗೆ ಚೆಕ್ ಕೊಟ್ರ, ಇದು ಏನ ಏನ್ ಕೊಟ್ರಪ್ಪ ಅದ ಏನ್ ಕೊಟ್ರ ಅದನ್ನ
ಇಲ್ಲೇ ಅದಾರ. ಚೆಕ್ ಬಂದೈತ್ರಿ ಬ್ಯಾಂಕ್.
ಇದು ಇದು ಜಮಾ ಆಗೈತೆ ಸರ್, ದುಡ್ಡು ನಮ್ದು ಬ್ಯಾಂಕಿಗೆ ಬಂದಿಲ್ಲ ನಮಗೆ.
ಬಂದಿಲ್ಲ,
ನೀವು ನೆಪ್ ಮಾಡ್ರಿ ಅಂತ ಅವ್ನು ಜಮಾ ಆಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ಮಾಡಿಲ್ಲ ಸರ್.
ಮಾಡಿಲ್ಲ.
ಇಲ್ಲ ಸರ್, ಇದು ಏನಾಗಿದೆ, ಇವ್ರದ್ದು ಆರ್ ಟಿ ಜಿ ಎಸ್ ಸಹಿ ಮಾಡ್ಕೊಂಡು ಹೊಲದ ಮೇಲೆ ಒಂದು ಕೋರ್ಟ್ ಕೇಸ್ ಬಂದೈತೆ ಅಂತ ಬಂದಿದೆ.
ಮತ್ತೆ ನೀವು ಕಳ್ಸಿರಿ, ಮತ್ತೆ ಕೊಡ್ಬೇಕು ಕೋರ್ಟ್ ಕೇಸ್ ಐತಲ್ಲ.
ಹಾಂ,
ಸರ್, ನಮ್ಗೆ ಒಂದು ನೋಟಿಸ್ ಬಂದಿಲ್ಲ ಸರ್.
ನೋಟಿಸ್ ಬಂದಿಲ್ರಿ ಮನಿಗೆ.
ಅವ್ರಿಗೆ ನೋಟಿಸ್ ಬಂದಿಲ್ಲ.
ನಮ್ಗೇನು ಬಂದಿಲ್ಲ.
ಈ ಅದು ಅದು ಏನಾಗತೈತಿ ನಾ ಹೇಳ್ಬಿಡ್ತೀನಿ. ನಿಮ್ದು ಏನ್ ಏಜೆಂಟ್ರ್ ಅದಾರಲ್ಲ, ಏಜೆಂಟ್ರ ಒಂದು ಬೇಕಂತೇಳಿ ಒಂದು ಕೇಸ್ ಮಾಡ್ದಂಗ ಮಾಡೋದು, ಇವು ಬಂದಾಗ್ಬೇಕ್ರಿ ಅಯ್ಯೋರ.
ಹಾಂ ರೀ, ಆದ್ರೆ ಸರ್ ಅಲ್ಲಿ ಹೊರಗಿಂದ ಅಲ್ಲ
ಇವು ಏನಾಗತೈತಿ, ಕಚೇರಿ ಮಾರ್ಕೊಂಡು ಹೋಗುವಂತ ಪರಿಸ್ಥಿತಿ ಬರ್ತೈತಿಲ್ಲ ಅಂತ ಕೇಳಿದ್ರ
ಗುರುಗಳ, ಈಗ ಹೊರಗೆ ಕೇಸ್ ಕೋರ್ಟ್ ಕೋರ್ಟಿಂದ ನಮಗೆ ಇಂಟಿಮೇಷನ್ ಬಂದಾಗ ನಾವು
ಮತ್ತ ಅವ್ರಿಗೆ ಯಾವ್ದು ಒಂದು ನೋಟಿಸ್ ಇಲ್ಲಲ್ಲ, ಅದಕ್ಕಿಂತ ಅದಕ್ಕಿಂತ.
ಮತ್ತ ರೈತರಿಗೆ ಬಂದಿಲ್ಲ ಅಲ್ಲಿ.
ಮುಂಚೆ ನೀವು ಕಳಿಸಿರಲ್ಲ ಇದನ್ನ.
ಸರ್ವೆ ಪರ್ಸನ್ ನೋಟಿಸ್ ಇಲ್ಲ, ನೋಟಿಸ್ ಇಲ್ಲ ನಮ್ಗೆ ಒಂದು ನೋಟಿಸ್ ಇಲ್ಲ ಸರ್.
ಇಲ್ಲ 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 ಸರ್, ಅದಕ್ಕಿಂತ ಮುಂಚೆ ನಾವು ರೆಡಿ ಮಾಡ್ಕೊಂಡು.
ಈಗ ಯಾವತ್ತೆ ಇವ್ರು ಸರ್ ಇವ್ರು ಹೇಳಿದಾಗ ಗೊತ್ತು ನಮ್ಗೆ.
ಇದೇನಾಗೈತಿ
ಈಗ
ಇದೇನಾಗೈತಿ ಇದನ್ನ ರೆಕ್ಟಿಫೈ ಸರಿ ಮಾಡಿ ಸರ್.
ಅಲ್ಲ, ಇದನ್ನ ನಾ ಅವ್ರಿಗೆ ಹೇಳಿದ್ದೀನಿ ಸರ್. ಇದನ್ನೇನು ನಾನು ರೋಡ್ ಅಡ್ವೊಕೇಟಿಗೆ ಬರೋದು ಇದೇನು ಕೋರ್ಟ್ ಕೇಸ್ ಹಾಕ್ಯಾರ ಇಲ್ಲ, ಅವ್ರಿಗೆ ಬರೋದು.
ಅಡ್ವೊಕೇಟ್ ಏಳು ದಿನದ ಒಳಗಾಗಿ ಒಂದು ರೈತರ ಹಣ ಬಿಡುಗಡೆ ಆಗಬೇಕು. ಇಲ್ಲ ಅಂದ್ರೆ ನಮ್ಮ ಭೂಮಿ ನಮ್ಮನ್ನ ಕೈ ಬಿಟ್ಬಿಡ್ರಿ ಸರ್. ನಮ್ಮ ಭೂಮಿ ಕೈ ಬಿಟ್ರೆ ನಾವೇನಾದ್ರೂ ಮಾಡ್ಬೋದು.
ನಾವ ಇಂಡಸ್ಟ್ರಿ ಮಾಡ್ತೇವೆ.
ಹಾ, ಇದು ಏನಾಗ್ತಿದೆ ಸರ್? ಸಮಸ್ಯೆ ಏನಾಗ್ತಾ ಇದೆ? ಸಮ ಅಲ್ಲ ಸರ್, ನಾನು ನೀವು ಹೇಳ್ತೀರಿ ನಾವು ಮಂಡೇ ಟ್ಯೂಸ್ಡೇ ಏಳು ದಿವಸ ನಾವು ಕಾಯ್ತೀವಿ. ಏನಂತ ಕೇಳಿದ್ರೆ ನಿಮ್ಮ ಕೆ I D B ಕಚೇರಿಯಲ್ಲಿ ನಿಮ್ಮ ಮ್ಯಾನೇಜರ್ ಇಲ್ಲಿ ಇದ್ದಾರೆ ಸರ್, I ಅವರು ಬಂದಿದ್ದಾರೆ. ನಿಮ್ಮ ಕೆ I D B ಕಚೇರಿಯಲ್ಲಿ ಒಬ್ಬರು ಪ್ರಕಾಶ್ ಅಂತ ಒಬ್ಬರು ಅಧಿಕಾರಿ ಇದ್ದಾರೆ. ಅವರು ಏಕವಚನದಲ್ಲಿ ಎಲ್ಲ ರೈತರಿಗೆ ಮಾತಾಡ್ತಾರೆ. ಇಲ್ಲಿ ಯಾರು ಮುತ್ತಿ ಅಂತ ಒಬ್ರು ಅದಾರ, ಇವ್ರು ಎಲ್ಲರದ್ದು ದಯಮಾಡಿ ಟ್ರಾನ್ಸ್ಫರ್ ಆಗಬೇಕು ಸರ್. ಇಲ್ಲ ಅಂತ ಕೇಳಿದ್ರೆ ಇವ್ರು ಏನ್ ಮಾಡ್ತಾರೆ ಸರ್, ರೈತರಿಗೆ ಹರಾಸ್ ಮಾಡಕತ್ತಾರ. ತಹಶೀಲ್ದಾರ್ ಕಚೇರಿ ಒಳಗಡೆ ಐವತ್ತು ಸಾವಿರ ರೂಪಾಯಿ ಕೊಟ್ಟು ಇಪ್ಪತ್ತೊಂದು ದಾಖಲೆಗಳನ್ನು ತರಬೇಕು. ಸರ್ಕಾರದ ಅಧಿಸೂಚನೆ ಐತಿ, ಎಂಟು ಎಂಟು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸರ್ಕಾರ ಒಂದು ಗೆಜೆಟ್ ಹೊರಡಿಸಿದೆ ಸರ್. ಅಧಿಸೂಚನೆ ಐತಿ, ಇವೆಲ್ಲ ದಾಖಲೆಗಳ ಅವಶ್ಯಕತೆ ಇಲ್ಲ, ಇವ್ರು ಬರೇ ಬೇಕಾಗಿರುವಂತ ಮೂರ್ನಾಲ್ಕು ದಾಖಲೆಗಳನ್ನು ತಗೊಂಡು ಅವ್ರಿಗೆ ಹಣ ಬಿಡುಗಡೆ ಮಾಡಬೇಕು ಅಂತೇಳಿ. ಆ ಇಪ್ಪತ್ತೊಂದು ದಾಖಲೆಗಳ ತರಾಕ ಇವ್ರು ಅಡ್ಡಾಡ್ಸೋದು ಸರ್. ಆಮೇಲೆ ಏಜೆಂಟ್ರನ್ನ ಅವ್ರ ಹಿಂದೆ ಬಿಡೋದು. ಅಲ್ಲಿ ಐವತ್ತು ಸಾವಿರ ರೂಪಾಯಿ ಕೊಡಬೇಕು ಒಂದು ಫೈಲ್ಗೆ, ಇಲ್ಲಿ ಒಂದೇ ಇಲ್ಲಿ ಐದು ಪರ್ಸೆಂಟ್ ರೊಕ್ಕ ಕೊಡಬೇಕು ಸರ್ ನಿಮ್ಮ ಕಚೇರಿ ಒಳಗಡೆ. ಮತ್ತೆ
ನಾನು ಎಸ್ ಎಲ್ ಎ ಅವರಿಗೆ ಕ್ಲಿಯರ್ ಆಗಿ ಮಾತಾಡಿದೀನಿ. ನೀವು ಇಷ್ಟು ಮುಂಚೆ ತಿಳಿಸಿದ್ರಿ, ಆ ಥರದ್ದು ಏನು ಇಲ್ಲ ಅಂತ ಹೇಳಿದರೆ ಮತ್ತೆ
ಹಾ ಸರ್, ಸರ್ ರೈಟಿಂಗ್ನಾಗ ರೈಟಿಂಗ್ನಾಗ ಕೊಡ್ತೇನೆ ಸರ್ ಯಾರ್ಯಾರು ಇದಾರೆ ಅಂತೇಳಿ. ಮತ್ತೆ ಏನು ಕೆ I D B ಹಗರಣ, ಬಹುಕೋಟಿ ಹಗರಣದಾಗ ಏನು ಜೈಲಿಗೆ ಹೋದಂಥವ್ರು ಅದಾರಲ್ಲ, ಅವರು ನಿಮ್ಮ ಕಚೇರಿ ಒಳಗಡೆ ಬಂದು ಕುಂತು ಫೈಲ್ಗೆ ಸಲ ಸೈನ್ ಮಾಡಿಸ್ತಾರ. ಅದ್ರಾಗ ಒಬ್ಬ ಆರೋಪಿ ಬಂದು ಕುಂತಿರುವಂತ ಒಂದು ವಿಡಿಯೋನ ಐತಿ, ತಮಗೂ ಕೊಡ್ತೇನೆ, ಮಾಧ್ಯಮದವ್ರಿಗೂ ಕೊಡ್ತೇನೆ ಸರ್. ಇವತ್ತು ದಯವಿಟ್ಟು ಕ್ರಮ ತಗೊಳ್ರಿ ಸರ್. ಇಲ್ಲ ಅಂತ ಕೇಳಿದ್ರೆ ಏನಾಗತ್ತಿದೆ ಅಂತ ಕೇಳಿದ್ರೆ
ಡೆಫಿನೆಟ್ಲಿ ಆದಷ್ಟು ಬೇಗ ಅದು ಪೇಮೆಂಟ್ ಆಗೋ ಥರದಲ್ಲಿ
ಎಷ್ಟು ಎಷ್ಟು ದಿವಸದಲ್ಲಿ ಆಗ್ಬೋದು ಸರ್? ಎಷ್ಟು ದಿವಸದಲ್ಲಿ ಆಗ್ಬೋದು
ಇಲ್ಲ, ಆಗುತ್ತೆ. ಇಮಿಡಿಯೇಟ್ಲಿ ನಾನು ಈ ನೆಕ್ಸ್ಟ್ ವೀಕಲ್ಲೇ ರಿಲೀಸ್ ಮಾಡ್ತೀನಿ.
ಸರ್? ಏಳು ದಿವಸ ಸರ್, ದಯಮಾಡಿ ಏಳು ದಿವಸದಲ್ಲಿ ಹಣ ಆಗ್ಬೇಕು, ಬಿಡುಗಡೆ ಆಗ್ಬೇಕು
ಖಂಡಿತ, ನಾನು ನೆಕ್ಸ್ಟ್ ವೀಕಲ್ಲಿ ರಿಲೀಸ್ ಮಾಡ್ತೀನಿ.
ಸರ್. ಈಗ ಅಧಿಕಾರಿಗಳದಾರ, ಅವ್ರ ಮೇಲೆ ದಯವಿಟ್ಟು ಕ್ರಮ ಆಗಬೇಕು ಸರ್.
ಇಲ್ಲ, ಅದೇನಿದೆ ಅದು ನಾನು ಪರಿಶೀಲನೆ ಮಾಡಿ ಎಸ್ ಎಲ್ ಎ ಮಾತಾಡಿ
ಹಾ ಸರ್, ನೀವು ದಾಖಲೆಗಳನ್ನ ನಾವು ಕೊಡ್ತೀವಿ ಸರ್. ಅವ್ರ ಮೇಲೆ ಕ್ರಮ ತಗೊಳಕ್ ಏನ್ ದಾಖಲೆ ಬೇಕು ನಾವು ಪ್ರೊವೈಡ್ ಮಾಡ್ತೀವಿ ಸರ್, ಕೊಡ್ತೇವೆ.
ಆಯ್ತು, Okay okay.
Thank you sir.
Thank you.